Akashvani Madikeri. ಹಿರಿಯ ನಾಗರಿಕರೊಂದಿಗೆ ಸಂವಾದದ ಕಾರ್ಯಕ್ರಮ ಹಿರಿಯ ಜೀವಗಳ ಭಾವ. ಕೇಳಿ ಕಾರ್ಯಕ್ರಮ ಹಿರಿಯ ಜೀವಗಳ ಭಾವ.
ಪ್ರಿಯ ಕೇಳುಗರೆ, ಇವತ್ತಿನ ಹಿರಿಯ ಜೀವಗಳ ಭಾವ ಈ ಕಾರ್ಯಕ್ರಮದಲ್ಲಿ ಮಡಿಕೇರಿಯ B K Narayana Rai ಅವರು ನಮ್ಮ ಜೊತೆಗಿದ್ದಾರೆ. ನಾರಾಯಣ ರೈ ಅವರು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಅಂದರೆ K S R T C ಈ ಸಂಸ್ಥೆಯಲ್ಲಿ ಸುದೀರ್ಘಕಾಲ ಬಸ್ ಚಾಲಕರಾಗಿ ಸೇವೆಯನ್ನು ಸಲ್ಲಿಸಿ ನಿವೃತ್ತಿಯನ್ನು ಹೊಂದಿದವರು. ಬನ್ನಿ, ನಾರಾಯಣ ರೈ ಅವರ ಜೀವನದ ಅನುಭವಗಳನ್ನು ತಿಳಿಯೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಇವತ್ತಿನ ಈ ಕಾರ್ಯಕ್ರಮಕ್ಕೆ ತಮಗೆ ನಲ್ಮೆಯ ಸ್ವಾಗತ. ಬಹಳ ವರ್ಷಗಳ ಸಮಯ ನೀವು ಬಸ್ ಚಾಲನಾ ವೃತ್ತಿಯಲ್ಲಿ ತೊಡಗಿಸಿಕೊಂಡಿದ್ದವರು.
ಹೌದೌದು.
ಈ ಒಂದು ವೃತ್ತಿಯ ಮೂಲಕ ಅನೇಕ ಊರುಗಳನ್ನು ಕೂಡ ಕಂಡವರು.
ಹೌದೌದು.
ಇದೀಗ ನಿಮ್ಮ ಅನುಭವಗಳನ್ನು ನಮ್ಮ ಕೇಳುಗರ ಜೊತೆಗೆ ಹಂಚಿಕೊಳ್ತಾ ಇರುವುದು ತುಂಬ ಖುಷಿಯ ವಿಚಾರ. ಮೊದಲಿಗೆ ನೀವು ಹುಟ್ಟಿ ಬೆಳೆದಂಥ ಊರು, ನಿಮ್ಮ ತಂದೆ ತಾಯಿ, ಅಜ್ಜ ಅಜ್ಜಿ, ನಿಮ್ಮ ಅಣ್ಣ ತಮ್ಮ, ನಿಮ್ಮ ಅಕ್ಕ ತಂಗಿ, ನೀವೆಷ್ಟು ಜನ ಅಂತ ಪರಿಚಯ ಮಾಡಿಕೊಡಿ ಸರ್.
ನಮ್ಮ ತಂದೆ ಕೃಷ್ಣಪ್ರೈ ಅಂತೇಳಿ, ಅವರ ಊರು ಉಪ್ಪಿನಂಗಡಿ.
ಹ್ಞೂ
ನಮ್ಮ ತಾಯಿ ಮಂಜೇಶ್ವರದವರು, ಕಮಲಮ್ಮ ಅಂತೇಳಿ.
ಹ್ಞೂ ಹ್ಞೂ
ಮತ್ತು ನಾವು ಮಡಿಕೇರಿಗೆ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ನಾನು ಸಣ್ಣ ಮಗು ಇರುವಾಗ ಬಂದಿದ್ದೇವೆ.
ಓಹೋ.
ಮಡಿಕೇರಿಗೆ ಬಂದು ಈಗ ಸರ್ ಅರವತ್ತೆಂಟು ವರ್ಷ ಆಯ್ತಾ ಬಂತು.
ಈಗ ಪ್ರೆಸೆಂಟ್ ಎಲ್ಲಿದ್ದೀರಿ ಸರ್?
ಪ್ರೆಸೆಂಟ್ ಈಗ ಕಾಲೇಜ್ ರೋಡು ಪ್ರಕೃತಿ ಲೇಔಟಲ್ಲಿ ಇದ್ದೇವೆ ಮಡಿಕೇರಿ.
ಹಾಂ ಹಾಂ. ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ನೀವೆಷ್ಟು ಜನ ಮಕ್ಕಳು?
ನಾವು ಏಳು ಮಕ್ಕಳು, ನಾಲ್ಕು ಹೆಣ್ಣು ಮೂರು ಗಂಡು.
ಹ್ಞೂ ಹ್ಞೂ
ಅದರಲ್ಲಿ ದೊಡ್ಡದು ನನ್ನ ಅಕ್ಕ, ಎರಡನೇದು ನಮ್ಮಣ್ಣ ಎಸ್ ಆಗಿ ರಿಟೈರ್ಡ್ ಆಗಿದ್ದಾರೆ.
ಹ್ಞೂ ಹ್ಞೂ
ದೊಡ್ಡ ಅಕ್ಕನ ಹೆಸರು ಹೇಮಾವತಿ ಅಂತೇಳಿ, ಅಣ್ಣನ ಹೆಸರು ಬಿ ಕೆ ಸೀತಾರಾಮ್ ರೈ ಅಂತೇಳಿ.
ಹ್ಞೂ
ನಾನು ಮೂರನೇ ಅವ, ತಂಗಿ ಇನ್ನೊಂದು ಚಂದ್ರಾವತಿ ಅಂತೇಳಿ, ನಾಲ್ಕನೇದು ಸುಶೀಲಾ ಅಂತೇಳಿ, ಮತ್ತು ಆರನೇದು ಸರಸ್ವತಿ, ಅವಳು ಟೀಚರ್ ಆಗಿದ್ದಾಳೆ ಇಲ್ಲೇ ಮಡಿಕೇರಿಯಲ್ಲೇ.
ಹ್ಞೂ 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 ಹ್ಞೂ
ಲಾಸ್ಟ್ನವ ನನ್ನ ತಮ್ಮ ಬಿ ಕೆ ರವೀಂದ್ರ ರೈ ಅಂತೇಳಿ, ಅವರೀಗ ಕಾಂಟ್ರಾಕ್ಟ್ ಇದೆಲ್ಲ ಮಾಡ್ತಾಯಿದ್ದಾರೆ ಮಡಿಕೇರಿಯಲ್ಲಿ.
ಹ್ಞೂ ಹ್ಞೂ ಅವ್ರೇನು ಮಾಡ್ತಾಯಿದ್ದಾರೆ? ಹ್ಞೂ ಹ್ಞೂ ಮಡಿಕೇರಿಯಲ್ಲಿ ಎಷ್ಟು ಜನ ಇದ್ದಾರೆ ಈಗ?
ಹ್ಞೂ ಮಡಿಕೇರಿಯಲ್ಲಿ ನಾವೀಗ ಐದು ಜನ ಇದ್ದೇವೆ.
ಐದು ಜನ.
ಐದು ಜನ ಇದ್ದೇವೆ.
ಹಾಂ, ಉಳಿದವರು
ಉಳಿದವರು ಎರಡು ಜನ ಉಪ್ಪಿನಂಗಡಿಯಲ್ಲಿದ್ದಾರೆ.
ನಿಮ್ಮ ಹುಟ್ಟೂರಲ್ಲಿ?
ಆ ಅಕ್ಕನೂ ನಮ್ಮ ತಂಗಿನೂ ಉಪ್ಪಿನಂಗಡಿಯಲ್ಲಿದ್ದಾರೆ.
ಓ ಹೋ ಹೋ. ಇನ್ನು ನಿಮ್ಮ ಸಂಸಾರ, ನಿಮ್ಮ ಮಕ್ಕಳು, ನಿಮ್ಮ ಮೊಮ್ಮಕ್ಕಳು, ಅವರ ಬಗ್ಗೆ.
ನಮ್ಮ ಹಾಂ ಮಿಸ್ಸಸ್ಸು ಟೀಚರ್ ಆಗಿದ್ದರು, ಬಿ ಬಿ ಸರೋಜಿನಿ ದೇವಿ ಅಂತೇಳಿ.
ಹಾಂ ಹಾಂ.
ಈಗ ನಿವೃತ್ತಿ ಹೊಂದಿದ್ದಾರೆ. ನಗರಸಭೆ ಸ್ಕೂಲಲ್ಲಿದ್ದರು, ಅದರಲ್ಲಿ ಇಪ್ಪತ್ತೊಂಬತ್ತು ಸಲ ಅಲ್ಲಿ ಸರ್ವಿಸ್ ಮಾಡಿದ್ರು.
ಹ್ಞೂ
ಹಿಂದೂಸ್ತಾನ್ ಸ್ಕೂಲಲ್ಲಿ ಈಗ ಕಳೆದ ವರ್ಷ ಇದು ನಿವೃತ್ತಿ ಹೊಂದಿದ್ದಾರೆ.
ರಿಟೈರ್ಡ್.
ನನಗೆ ಎರಡು ಮಕ್ಕಳು, ಒಂದು ಹೆಣ್ಣು ಒಂದು ಗಂಡು.
ಹ್ಞೂ
ದೊಡ್ಡವಳನ್ನೇ ಸಕಲೇಶ್ಪುರಕ್ಕೆ ಮದುವೆ ಮಾಡಿಕೊಟ್ಟಿದ್ದೇನೆ, ಅವಳಿಗೆ ಎರಡು ಮಕ್ಕಳಿದೆ.
ಹ್ಞೂ ಹ್ಞೂ ಹ್ಞೂ
ಭವಿಷ್ಯ ಅವಳು ಅಂತೇಳಿ ದೊಡ್ಡವ, ಋತ್ವಿಕ್ ಅವಳು ಅಂತೇಳಿ ಮೊಮ್ಮಗಳು.
ಹ್ಞೂ
ಮಗನ ಹೆಸರು ದೀಕ್ಷಿತ್ ರೈ, ಮೆಡಿಕಲ್ ಕಾಲೇಜಲ್ಲಿ ಕೆಲಸ ಮಾಡ್ತಾ ಇದ್ದಾನೆ.
ಮಗಳ ಹೆಸರು ದಿವ್ಯಾ, ದಿವ್ಯಾ ರೈ.
ದಿವ್ಯಾ ರೈ, ದಿವ್ಯಾ ರೈ ಮಗಳದು ಅಂತೇಳಿ.
ಓ, ನಿಮ್ಮ ಅಳಿಯ?
ಸಕಲೇಶ್ಪುರದಲ್ಲಿ ಹೋಟ್ಲಿದೆ ಮತ್ತು ಎಸ್ಟೇಟಲ್ಲಿದೆ.
ನಿಮ್ಮ ಬಾಲ್ಯ, ವಿದ್ಯಾಭ್ಯಾಸ, ಆ ಬಾಲ್ಯದ ದಿನಗಳ ಸ್ನೇಹಿತರು?
ಮಡಿಕೇರಿಯಲ್ಲಿ ಜೂನಿಯರ್ ಕಾಲೇಜಲ್ಲಿ ಓದಿರೋದು.
ಹ್ಞೂ
ಬಾಲ್ಯ ಅಂತ ಹೇಳಿದ್ರೆ ಒಂದು ರಜಾಕ್ ಅಂತೇಳಿ ಇಲ್ಲಿ ಈಗ ಕೌನ್ಸಿಲರ್ ಆಗಿ ಎಲ್ಲ ಇದ್ದರು, ಅವರಿಗೆ ಇದ್ದಾರೆ. ಮತ್ತೆ ಯಾರೆಲ್ಲ ಹೆಸರು ಯಾರಿಗೂ ನನಗೆ ಕಾಣ್ತಾ ಇಲ್ಲ, ಇದಾಗಿ ಮಡಿಕೇರಿಯಲ್ಲೇ ಇದ್ದಾರೆ ಅವರು. ಅವರು ಇಲ್ಲಿ ನಾವು ನಾನು ಹುಟ್ಟಿದ್ದು ಅಂತ ಹೇಳಿದ್ರೆ ನಾನು ಹುಟ್ಟಿದ್ದು ನನ್ನ ಊರಲ್ಲಿ ಆರು ತಿಂಗಳು ಇರುವಾಗಲೇ ನಾವು ಬಂದಿದ್ದೇವೆ ಇಲ್ಲಿ.
ಹಾಂ, ಅಂದರೆ ನೀವು ಹುಟ್ಟಿದ್ದು ಇಲ್ಲಿ ಮಡಿಕೇರಿಯಲ್ಲಿ? ಹ್ಞೂ ಹ್ಞೂ ಆ ಕಾಲದಲ್ಲಿ ಅಂದರೆ ನಿಮ್ಮ ತಂದೆ ತಾಯಿ ಇವರು ಬದುಕನ್ನು ಸಾಗಿಸಲಿಕ್ಕೆ ಯಾವ ವೃತ್ತಿಯನ್ನು ಅವಲಂಬನೆ ಮಾಡಿದರು?
ಎಲ್ಲಿ ಅಂತ ಹೇಳಿದ್ರೆ ಆಗ ನಮ್ಮ ತಂದೆ ಸೌದೆ ಕೆಲಸ ಮಾಡ್ತಾಯಿದ್ರು, ತಾಯಿಗೆ ಕೂಲಿ ಕೆಲಸ ಮಾಡ್ತಾಯಿದ್ರು.
ಓ, ನೀವು ಓದಿದ್ದೆಷ್ಟು?
ಸೆವೆಂತ್ವರೆಗೆ
ಹಾಗೆ ನಿಮ್ಮ ಆರ್ಥಿಕ ಪರಿಸ್ಥಿತಿ ಸ್ವಲ್ಪ ಕಷ್ಟ ಆಗಿದ್ದರಿಂದ ಓದಲಿಕ್ಕೆ ಹೆಚ್ಚು ಓದಲಿಕ್ಕೆ ಆಗಲಿಲ್ಲ.
ಕಷ್ಟ ಆಗಿದೆ ಓದಿ ಓದಲಿಕ್ಕೆ.
ಈಗ ಮೊದಲು ನೇರವಾಗಿ ಡ್ರೈವಿಂಗ್ನಲ್ಲಿ ಆಸಕ್ತಿಯನ್ನು ಇಟ್ಟುಕೊಂಡು ಚಾಲನೆ ಮಾಡಲಿಕ್ಕೆ ಕಲ್ತರ?
ಹ್ಞೂ ಮಡಿಕೇರಿಯಲ್ಲಿ ಅನುರಾಧ ಬಸ್ ಅಂತೇಳಿ ಇತ್ತು, ಅದರಲ್ಲಿ ಕ್ಲೀನರಾಗಿ ಸೇರಿದೆ. ಮೂರು ವರ್ಷ ಕ್ಲೀನರಾಗಿ ಮಾಡಿದೆ. ಮಡಿಕೇರಿದು ವಿರಾಜಪೇಟೆ ಲೈನ್ ಹೋಗ್ತಿದ್ದೆ, ಮೂರ್ನಾಡು ಹಲಗುಂದಕ್ಕಾಗಿ. ತುಳಿದು ಹೋಗುವಾಗ ಒಂದು ಕಿಲೋಮೀಟ್ರ್ ಇದೆ.
ಹ್ಞೂ
ಒಂದು ಕಿಲೋಮೀಟ್ರ್ ಇರುವಾಗ ನನಗೆ ಡ್ರೈವಿಂಗ್ ಕೊಡ್ತಾಯಿದ್ರು ಮಾಚೆಯ, ಆಮೇಲೆ ಅಪಚಣ ಅಂತೇಳಿ ಡ್ರೈವರ್ಗಳಿದ್ದರು. ಅವರು ಸ್ವಲ್ಪ ಸ್ವಲ್ಪ ಡ್ರೈವಿಂಗ್ ಕೊಡ್ತಾಯಿದ್ರು.
ಹ್ಞೂ
ಆಗ ಸ್ವಲ್ಪ ಸಡಿ ಆಗುವಾಗ ಆಗದ ಕಾಲದಲ್ಲಿ ಏನು ಅಂತ ಹೇಳಿದ್ರೆ ಈ ಗಾಡಿಗಳ ಹಳೆ ಗಾಡಿಗಳು ಮೂರು ಸಾರಿ ಬ್ರೇಕ್ ಒದಿಬೇಕು, ಆಗ ನಿಲ್ಲೋದು. ಒಂದೇ ಸರಿಗೆ ಈಗದ ಹೊಸ ಗಾಡಿಗಳಿಗೆ ನಿಲ್ಲೋದಿಲ್ಲ.
ಓ ಹಾಂ
ಮತ್ತು ಸ್ಟೇರಿಂಗು ಆರ್ಡಿನರಿ ಸ್ಟೇರಿಂಗು, ಎರಡು ಕೈಯಲ್ಲಿ ಹಿಡಿದು ಸ್ಟೇರಿಂಗ್ ಎಳಿಬೇಕು, ಇಲ್ಲಾಂದರೆ ಟೈಟ್ ಬರೋದಿಲ್ಲ.
ಓಹೋ ಓ
ಮತ್ತು ನಾವು ಸ್ವಲ್ಪ ಸ್ಪೀಡ್ ಹೋಗ್ತಾ ಇದ್ದರೆ ಸ್ವಲ್ಪ ಅರವತ್ತರ ಮೇಲೆ ದಾಟ ಪ್ರೈವೇಟ್ನಲ್ಲಂತೂ ಬರೋಲ್ಲ, ಮತ್ತು ಸ್ವಲ್ಪ ಸ್ಪೀಡ್ ಹೋಗ್ಬಿಟ್ಟು ಅಂತ ಹೇಳಿದ್ರೆ ಅರವತ್ತರ ಮೇಲೆ ಒಂದೇ ಜಾಯಿಂಟ್ ರಬ್ಬರ್ ಹೋಗ್ತದೆ ಆಗದ ಗಾಡಿ ಗಾಡಿಗಳು.
ಓ ಓ
ಅದಕ್ಕೆ ಒಂದೇ ಲಿಮಿಟ್ ಇಲ್ಲಿ.
ನೇರವಾಗಿ ಬಸ್ಸನ್ನೇ ಮೊದಲು ಓಡಿಸಿದ್ದು.
ಬಸ್ ಬಸ್ಸನ್ನೇ ಓಡಿಸಿದ್ದು.
ಹ್ಞೂ
ಬಸ್ಸಲ್ಲಿ ಓಡಿಸಾಗ ನಮ್ಮ ಒಂದು ದಿವಸ ಯಾರೋ ಅದರ ಗೇರ್ ಬಾಕ್ಸು ಮತ್ತು ಇದು ಹೋಗೋದಂದ್ರೆ ಸಾಹುಕಾರಿಗೆ ಗೊತ್ತಾಯಿತು. ಒಂದು ಸರಿ ಸಾಹುಕಾರರು ಬಂದರು, ಕೊಡಂದೇರ ಉತ್ತೇನ ಸಾಹುಕಾರರು ಅದ್ರದ್ದು. ಅವರು ಬಂದರು, ನೋಡಿದ್ರು. ನೋಡಿಬಿಟ್ಟು ನೀನೇನು ಟ್ರೈನ್ ಕಲ್ತಿದ್ದೆ, ನಿನಗೆ ಗಾಡಿ ಎಲ್ಲ ಹಾಳು ಮಾಡ್ತೀಯ ನನಗೆ ಅಂತ ಹೇಳಿದು, ನೀ ಈ ರೂಟ್ ಓಡೋದು ಬೇಡ ಬೇಡ ಅಂತೇಳಿ ಮಾಧವಪುರ ಸೋಮವಾರಪೇಟೆಗಾಗಿ ಸಿರಂಗಲ ಹಾಲ್ಟಿತ್ತು, ಆ ಬಸ್ಸಿಗೆ ಹಾಕಿದರು.
ಓ ಓ ರೂಟ್ ಚೇಂಜ್ ಮಾಡಿದರು.
ನೀನು ಈ ರೂಟ್ ಬೇಡ, ಈ ರೂಟ್ ಚೇಂಜ್ ಮಾಡಿದ್ರು.
ಹ್ಞೂ
ಆಗ ಆ ರೂಟ್ನಲ್ಲಿ ನಾನು ಸುಮಾರು ವರ್ಷ ಅಲ್ಲಿ ಮಾಡ್ತಾಯಿದ್ದೆ. ಆಗ ಏನಾಯಿತು ಅಂತಂದು ಅದು ಹೆಬ್ಬಾಲಿಂದ ಸಿರಂಗಲ ಹೋಗುವಾಗ ಗಾಡಿ ಖಾಲಿ, ಜನ ಇರೋದಿಲ್ಲ.
ಓ
ಆಗ ಏನು ಮಾಡಿದ್ರು, ಬಾಬಣ್ಣ ಅಂತೇಳಿ ಸಿದ್ದಾಪುರದವರು ಡ್ರೈವರು.
ಹ್ಞೂ
ಆಗ ಐದು ಕಿಲೋಮೀಟ್ರ್ ಹೆಬ್ಬಾಲಿಂದ ಸಿರಂಗಾಲಕ್ಕೆ ಅಲ್ಲಿ ಹಾಲ್ಟು, ನಾವು ಆರೂವರೆ ಗಂಟೆಗೆ ಹಾಲ್ಟು. ಅಲ್ಲಿ ಬರುವಾಗ ಇವ್ರೇನು ಮಾಡ್ತಾಯಿದ್ರು, ನಮಗೆ ಆ ಬಾಬಣ್ಣ ಅಂತ ಹೇಳುವರು ಹೆಬ್ಬಾಲಿಂದ ಸಿರಂಗಾಲದವರೆಗೆ ಡ್ರೈವಿಂಗ್ ಕೊಡ್ತಾಯಿದ್ರು.
ಹ್ಞೂ
ಆಗ ನನಗೆ ಏನಾಗ್ತದೆ ಅಂತ ಹೇಳಿದರೆ, ಇಲ್ಲಿಂದ ಅಲ್ಲಿ ನನಗೆ ಈಸಿ ಆಗ್ತದೆ, ಇಲ್ಲಿ ಒಂದು ಕಿಲೋಮೀಟ್ರ್, ಅಲ್ಲಿ ನಿನಗೆ ಆರು ಕಿಲೋಮೀಟ್ರು ಆ ಜಾಸ್ತಿ ಆಯಿತು.
ಐದು ಕಿಲೋಮೀಟ್ರ್ ಜಾಸ್ತಿ ಆಯಿತು ನಿಮಗೆ. ಹ್ಞೂ ಸ್ವಲ್ಪ ಧೈರ್ಯ ಬಂತು.
ಆಗ ನನಗೆ ಒಳ್ಳೆಯದೇ ಆಯಿತು. ಆಗ ಧೈರ್ಯ ಬಂತು, ಒಳ್ಳೆಯದೇ. ನಾನು ಸ್ಟಡಿ ಆದೆ. ಸ್ಟಡಿ ಆಗಿ ಆಮೇಲೆ ಎಪ್ಪತ್ತಾರರಲ್ಲಿ ನಾನು ಲೈಸೆನ್ಸ್ ಮಾಡಿಸ್ದೆ.
ಡ್ರೈವಿಂಗ್ ಕಲೀಲಿಕ್ಕೆ ಶುರು ಮಾಡಿದ್ದು ಯಾವ ವರ್ಷದಲ್ಲಿ?
ಎಪ್ಪತ್ತ ಮೂರರಿಂದ ಎಪ್ಪತ್ತು
ಎಪ್ಪತ್ತ್ಮೂರು. ಈ ಮೂರು ವರ್ಷದ ನಂತರ ಲೈಸೆನ್ಸ್ ತಗೊಂಡ್ರಿ.
ಲೈಸೆನ್ಸ್ ತೊಗೊಂಡೆ ಲೈಸೆನ್ಸ್ ತೊಗೊಂಡೆ
ಹಾಂ, ಹಾಗೆ ಈಗಿನ ಹಾಗೆ ಹದಿನೆಂಟು ವರ್ಷನೇ.
ಅದನ್ನು ನಾನು ಡ್ರೈವಿಂಗ್ ಲೈಸೆನ್ಸ್ ತಗೊಂಡ್ರು ನಾನು ಕ್ಲೀನಾಗೇ ಮಾಡ್ತಿದ್ದೆ.
ಹ್ಞೂ
ಒಂದೆರಡು ವರ್ಷ ಕಳೆಯುವಾಗ ನನಗೆ ಸಾಹುಕಾರಿಗೆಲ್ಲ ಗೊತ್ತಿತ್ತು, ನಾನು ಡ್ರೈವಿಂಗ್ ಮಾಡ್ತಾನೆ ಇವನು ಅಂತೇಳಿ ಎಲ್ಲ ಗೊತ್ತಿತ್ತು. ಆಗ ಒಂದು ದಿವಸ ಕರೆದ್ರು ಅವರವ್ರ ಒಟ್ಟಿಗೆ. ಅದೇ ನಾನು ಸ್ಟಾರ್ಟಿಂಗ್ ಅದಕ್ಕೆ ಡ್ರೈವರ್ ಇರಲಿಲ್ಲ. ಆಗ ನನ್ನ ಕೇಳಿದ್ರು, ನೀನು ಹೋಯ್ತೀಯಾ ಅಂತೇಳಿ. ಆಯ್ತು ಸರ್ ಹೋಯ್ತಾನೆ ಅಂತ ಹೇಳಿದೆ. ಆಗ ನನಗೆ ಫಸ್ಟಲ್ಲೇ ಡಿಪಾರ್ಟ್ಮೆಂಟ್ನಲ್ಲಿ ನನಗೆ ಕೊಟ್ಟದ್ದು ಡ್ರೈವರ್ ಚಾನ್ಸು ಅವರೇ. ನಾವು ನಾನು ಬಿಟ್ಟ ನಂತರ ಸುಮಾರು ಜನ ಕೊಟ್ಟಿದ್ದಾರೆ, ಕ್ಲೀನರ್ ಆಗಿದ್ದವರು ಸುಮಾರು ಐದಾರು ಜನ ಡ್ರೈವರ್ ಆಗಿದ್ದಾರೆ ಅದರಲ್ಲಿ.
ಓ ಹ್ಞೂ
ಫಸ್ಟ್ ನನ್ನೇ ನನಗೆ ಮತ್ತು ಅದರಲ್ಲಿ ಡ್ರೈವರಾಗಿ ಹ್ಞೂ ಗುರುಗಳಾಗಿ ಅಂತ ಹೇಳಿದ್ರೆ ನನಗೆ ಎರಡು ಮೂರು ಜನ ಇದ್ದಾರೆ.
ಆಗ ನಿಮಗೆ ಡ್ರೈವಿಂಗ್ ಕಲಿಸುವಾಗ ಯಾರು ನಿಮಗೆ ಒಂದು ಗುರುಗಳಾಗಿದ್ದರು?
ಆದರೆ ಜಾಸ್ತಿ ನನಗೆ ಬಾಬಣ್ಣ ಅಂತೇಳಿ ಬಾಬಣ್ಣ ಅಂತೇಳಿ ಅವರು ತೀರೋದ್ರು ಈಗ ಅವರು ಸಿದ್ದಾಪುರದವರು.
ಹಾಂ ಹಾಂ. ಆಮೇಲೆ ನೀವು ಬಸ್ ಚಾಲಕರಾಗಿ K S R T C ಸಂಸ್ಥೆಯನ್ನು ಯಾವಾಗ ಸೇರ್ಕೊಂಡ್ರಿ?
ಇಪ್ಪತ್ತೊಂಬತ್ತು ಡಿಸೆಂಬರ್ವರೆಗೆ ಇದರಲ್ಲೇ ಬಸ್ಸಲ್ಲೇ ನಾನಾಗ ಸೋಮವಾರಪೇಟೆ ಲೈನ್ ಕೊಟ್ಟಿದ್ದರು ನನ್ನ, ಮತ್ತೆ ಚೇಂಜ್ ಮಾಡಿ ಮತ್ತೆ ಅದೇ ರೂಟ್ ಕೊಟ್ಟರು.
ಪ್ರೈವೇಟ್ ಬಸ್ಸಲ್ಲಿ?
ಪುನಃ ನನ್ನ ಪ್ರೈವೇಟ್ ಬಸ್ ಅನುರಾಧ ಬಸ್ಸಲ್ಲೇ ಅದು ಆ ಲೈನ್ ಓಡ್ತಾ ಇದ್ದೆ. ಆಗ ನನಗೆ ಎಪ್ಪತ್ತೊಂಬತ್ತರಲ್ಲಿ K S R T C call ಮಾಡಿದ್ದರು. ಆಗ ನಾನು ಅಪ್ಲಿಕೇಶನ್ ಹಾಕಿದೆ. ಡಿಸೆಂಬರ್ಲಿ ನನಗೆ ಆರ್ಡರ್ ಬಂತು. ಡಿಸೆಂಬರ್ಲಿ ನಾನು ಎಪ್ಪತ್ತೊಂಬತ್ತರಲ್ಲಿ K S R T C ಹೋಗಿ ಅಲ್ಲೇ ಹೋದ ತಕ್ಷಣ ನಮಗೆ ಎಂಟ್ರಿ ಮಾಡಿ ಇದು ಸೆಲೆಕ್ಟ್ ಮಾಡಿ ನನ್ನನ್ನು ಡ್ಯೂಟಿ ರಿಪೋರ್ಟ್ ತೊಗೊಂಡ್ರು.
ಹ್ಞೂ.
ಆಗ ಒಂದು ತಿಂಗಳು ನನಗೆ ಮೈಸೂರಿನಲ್ಲಿ ಸಿಟಿ ಬಸ್ಸಲ್ಲಿ ಕೊಟ್ಟರು ಎಪ್ಪತ್ತೊಂಬತ್ತರಲ್ಲಿ. ನಾನು ಸಿಟಿ ಬಸ್ಸಲ್ಲಿ ಮಾಡಿದೆ. ಒಂದು ತಿಂಗಳಾಗುವಾಗ ನನ್ನ ರಿಲೀವ್ ಮಾಡಿದ್ರು. ಈಗ ಬೇಡ, ನಾವು ಕಳಿಸಿ ಆರ್ಡ್ರು, ಆಗ ಬನ್ನಿ ಅಂತೇಳಿ ರಿಲೀವ್ ಮಾಡಿದ್ರು.
ಓ
ಆಗ ಬರುವಾಗ ನನಗೆ ಇಲ್ಲಿ ಇವರು ನನಗೆ ಕೆಲಸ ಕೊಡಲಿಲ್ಲ. ಮತ್ತೆ ನಾನು ಏನು ಮಾಡಿದೆ, ಮಡಿಕೇರಿಯಿಂದ ರಾಮ ಬಸ್ ಇದೆ ಅವ್ರದ್ದು, ಗೋಣಿಕೊಪ್ಪದಿಂದ ಚಟ್ಟಳಿಗಾಗಿ ಶನಿವಾರ ಸಂತೆ ಹೋಗ್ತಾ ಇತ್ತು, ಐವತ್ತು ಮೂವತ್ತ್ಮೂರು ಬಸ್ಸು ಎಮ್ ಜೆಡ್.
ಓ ಓ
ಅದು ಆರ್ಡಿನರಿ ಶೇರಿಂಗ್ಗೆ ಅದರಲ್ಲಿ ಕೇಳಿದೆ, ಅದಕ್ಕೆ ಕೆಲಸ ಕೊಟ್ಟರು. ಬೆಳಿಗ್ಗೆ ಆರು ಗಂಟೆ ಬಿಟ್ಟರೆ ಸಾಯಂಕಾಲ ಆರೂವರೆಗೆ ತಲುಪೋದು, ಅದು ಆರೂವರೆ ಏಳು ಗಂಟೆಗೆ.
ಓ ಓ
ಒಂದೂವರೆ ತಿಂಗಳು ಒಂದೆರಡು ತಿಂಗಳು ಮಾಡಿದೆ.
ಓ ಓ ಪುನಃ ಇಲ್ಲಿ ಕೆ ಎಸ್ ಆರ್ ಟಿ ಸಿಯಿಂದ order ಬಂತು.
ಅಷ್ಟೊತ್ತಿಗೆ ನನಗೆ ಆರ್ಡ್ರ್ ಬಂತು. ಪುನಃ K S R T C order ಬಂತು.
ಹ್ಞೂ.
K S R T C order ಬಂತು. ಏಳು ಎರಡು ಎಂಬತ್ತಕ್ಕೆ ನನಗೆ ಪರ್ಮನೆಂಟಾಗಿ ತೊಗೊಂಡ್ರು. ಆಗ ನನಗೆ ಮೈಸೂರಲ್ಲಿ ಎರಡು ವರ್ಷ ಮೈಸೂರು ಸೆಕೆಂಡ್ ಡಿಪೋದಲ್ಲಿ ಕೊಟ್ಟರು. ಸೆಕೆಂಡ್ ಡಿಪೋಲ್ಲಿ ಕೊಡುವಾಗ ನನಗೆ ಅಲ್ಲೇ ಸ್ವಲ್ಪ ಲೋಕಲೆಲ್ಲ ಹೊಡೆದೆ. ಆಮೇಲೆ ಎಂಬತ್ತೊಂದರಲ್ಲಿ ನನಗೆ ಮೈಸೂರು ಟು ಗೋಕರ್ಣ ಕೊಟ್ಟರು. ಆಗ ನಾನು ಗೋಕರ್ಣ ಹೊಡ್ತಾ ಇದ್ದೆ.
ಫಸ್ಟ್ ರೂಟ್ ನೀವು ಹೋಗಿದ್ದು
ಫಸ್ಟು ನಾನು ಸಿಟಿ ಬಸ್ಸಲ್ಲಿ ಮಾಡಿದೆ. ನಂತರ ನನಗೆ ಮೈಸೂರಿನಲ್ಲಿ ನನಗೂ ಆ ಕಡೆ ಓಡಿದವ ಅಲ್ಲ ನಾನು, ಸಿಟಿ ಬಸ್ಸಿಂದ K S R T C ಮೈಸೂರು ಅಲ್ಲೇ ಸಿಟಿ ಬಸ್ಗಳಿದೆ, ಅದ್ರ ಕೊಟ್ಟರು.
ಸಿಟಿ ಬಸ್ ಅಂದರೆ K S R T ಸಿದು? ಹಾಂ, ಮೈಸೂರಲ್ಲಿ.
ಅಲ್ಲೇ ಲೋಕಲ್ಲು ಮೈಸೂರು, ಬೆಂಗಳೂರು, ಆ ಕಡೆ ಬಂದಿಗೊಂಡೋಳಿ ಈ ಕಡೆ ಎಲ್ಲ ರೂಟು ಎಲ್ಲ ಓಡಿದೆ. ಆಮೇಲೆ ಎಂಬತ್ತೊಂದರಲ್ಲೇ ಮತ್ತೆ ಗೋಕರ್ಣ ಅಂತ ಅದು ಕೊಟ್ಟರು ನನಗೆ. ಮೈಸೂರು ಟು ಗೋಕರ್ಣ, ಮಡಿಕೇರಿಗಾಗಿ ಗೋಕರ್ಣ ಪುತ್ತೂರು ಮಂಗಳೂರಿಗೆ ಹೋಗೋದು, ಅದು ಮಾಡಿದೆ.
ಹ್ಞೂ
ಎರಡು ವರ್ಷ ಮಾಡಿ ನಾನು ಅಲ್ಲಿಂದ ರಿಲೀವ್ ಮಾಡಿಕೊಂಡು ಮಡಿಕೇರಿ ಡಿಪೋಗೆ ಬಂದೆ. ಮಡಿಕೇರಿ ಡಿಪೋ ಅಂತ ಮಂಗಳೂರು ಡಿವಿಷನ್. ಆಗ ಫಸ್ಟ್ ಸ್ಟಾರ್ಟಿಂಗ್ ಬಂದಾಗ ಆ ಕಡೆ ಕಡೆ ಕೊಟ್ಟರು, ದಿವಸಕ್ಕೊಂದು ರೂಟ್ ಕೊಟ್ಟರು.
ಹ್ಞೂ.
ಆಮೇಲೆ ನನಗೆ ಮಡಿಕೇರಿಯಿಂದ ಏಳು ಗಂಟೆಗೆ ಬಿಟ್ಟು ಕೊಂಡಗೇರಿ ಹಾಲುಗೊಂದಾಗಿ ಮೈಸೂರು ಒಂದು, ಅದು ಬೆಳಿಗ್ಗೆ ಹೋಗಿ ಸಾಯಂಕಾಲ ಬರೋದು, ಆ ರೂಟ್ ಕೊಟ್ಟರು.
ಓ ಓ
ಅದೊಂದು ನಾಲ್ಕು ವರ್ಷ ಮಾಡಿದೆ ನಾನು.
ರೂಟು ಈ ನಾಲ್ಕು ವರ್ಷ ಚೇಂಜ್ ಆಗ್ತಾ ಇತ್ತು.
ಅದೇ ಎರಡು ವರ್ಷ ಅಲ್ಲಿ ಮಾಡಿದೆ.
ಹಾಂ.
ಮತ್ತೆ ಬಂದು ಸ್ವಲ್ಪ ಚಿಲ್ಲರೆ ಮಾಡಿ ಮತ್ತೆ ನಾಲ್ಕು ವರ್ಷ ರೂಟ್ ಕೊಟ್ಟರು ನನಗೆ. ಮಡಿಕೇರಿ ಮೈಸೂರು ಒಂದೇ ರೂಟ್ ಕೊಟ್ಟರು.
ಹ್ಞೂ.
ಅದರಲ್ಲೇ ಕರೆಕ್ಟಾಗಿ ಯಾವುದೇ ಡ್ಯೂಟಿ ಇರಲಿ ನಾನು ಬೆಳಿಗ್ಗೆ ನಾಲ್ಕೂವರೆ ಗಂಟೆಗೆ ಹೇಳ್ತಿದ್ದೆ. ಅರ್ಧ ಗಂಟೆ ಮುಂಚಿತಾಗಿ ಗಾಡಿ ಹತ್ರ ಬರ್ತಿದ್ದೆ. ಬಾಡಿ ಬಂದು ಗಾಡಿ ಎಲ್ಲ ಟೈರ್ ಗೀಯರ್ ಎಲ್ಲ ಚೆಕ್ ಮಾಡಿ ಎಲ್ಲ ನಾನು ಡ್ಯೂಟಿ ಮಾಡ್ತಾ ಇದ್ದೆ.
ಹಾಂ.
ಆಗಲೇ ನಾನು ಮೈಸೂರು ಹೋಗ್ತಾ ಇದ್ದಾಗ ಅದ್ರದ್ದು ಅಷ್ಟೇ ಅರವತ್ತು ಓಡಿದ್ರೆ ಜಾಯಿಂಟ್ ರಬ್ಬರ್ ಹೋಗೋದು. ಈ ಜಾಯಿಂಟ್ ರಬ್ಬರ್ ಅಂತ ಹೇಳಿದ್ರೆ ಆಗ ನಿಲ್ಲೋದಿಲ್ಲ. ಆಗ ಹಳೆ ಗಾಡಿಗಳು ಜಾಯಿಂಟ್ ರಬ್ಬರ್ ಮತ್ತು ಗೇರ್ ಬಾಕ್ಸು ಸಣ್ಣದು, ಟ್ವೆಂಟಿ ಫೈವ್ ಇಂತ ಗೇರ್ ಬಾಕ್ಸು.
ಹ್ಞೂ ಹ್ಞೂ ಹ್ಞೂ.
ಆಗ ಏನಾಗ್ತದೆ, ನಾವು ಗೇರಲ್ಲಾದರೂ ಸ್ವಲ್ಪ ಹೆಚ್ಚು ಕಮ್ಮಿ ಹಾಕಿಬಿಟ್ರೆ ಗೇರ್ ಬಸ್ ಬಸ್ಟು.
ಓ
ಆಗ ದಾರಿಲಿ ಎಷ್ಟೋ ಸರಿ ದಾರಿಲಿ ನಿಂತಿದೆ ಗಾಡಿ. ಆದರೆ ಏನೆಲ್ಲ ಮಾಡಿ ನಾನು ಏನಾರು ಮಾಡಿ ಡಿಪ್ಪೋಗೆ ತಲುಪಿಸ್ತಿದ್ದೆ ಗಾಡಿನೇ.
ಹಾಂ ಹಾಂ. ಆಮೇಲೆ ನೀವು K S R T C ಸಂಸ್ಥೆಯಲ್ಲಿ ಈಗ ಎಷ್ಟು ವರ್ಷಗಳ ಸರ್ವಿಸ್ ಮಾಡಿದ ಮೇಲೆ ನಿವೃತ್ತಿಯಾಗಿದ್ದು?
ಹ್ಞೂ ಮೂವತ್ತೈದೂವರೆ ವರ್ಷ ಮಾಡಿದ್ದೇನೆ. ಮೂವತ್ತೈದು ವರ್ಷ ಮಾಡಿ ಮೂವತ್ತೊಂದು ಐದು ಎರಡು ಸಾವಿರದ ಹದಿನಾರರಲ್ಲಿ ನಾನು ನಿವೃತ್ತಿ ಹೊಂದಿದ್ದೇನೆ.
ಎರಡು ಸಾವಿರದ ಹದಿನಾರರಲ್ಲಿ. ಈಗ ಎಂಬತ್ತರಲ್ಲಿ ನೀವು ಜಾಯಿನ್ ಆಗಿದ್ದು, ಎರಡು ಸಾವಿರದ ಹದಿನಾರರಲ್ಲಿ ರಿಟೈರ್ಡ್ ಆದ್ರಿ.
ಹದಿನಾರು ಜಾಯ್ನ್ ಆಗಿದ್ದು ಹದಿನಾರರಲ್ಲಿ ರಿಟೈರ್ಡ್.
ಈಗ ನೀವು first K S R T C ಸೇರಿಕೊಂಡಾಗ ಅಲ್ಲಿ ನಿಮಗೆ ಯಾವ ರೀತಿಯ ಒಂದು ಪರೀಕ್ಷೆಯನ್ನು ಅವರು ಮಾಡಿದ್ರು?
ಹ್ಞೂ
ಆಮೇಲೆ ಟ್ರೈನಿಂಗ್ ಏನಾದರೂ ಕೊಟ್ಟಿದ್ರಾ?
ಟ್ರೈನಿಂಗ್ ಫಸ್ಟ್ ಸ್ಟಾರ್ಟಿಂದಾಗಲೇ ನನಗೆ ಬೆಂಗಳೂರು ಒಂದು ತಿಂಗಳು ಟ್ರೈನಿಂಗ್ ಕೊಟ್ಟಿದ್ದಾರೆ ಅವರು.
ಹ್ಞೂ
ಒಳ್ಳೆ ಟ್ರೈನಿಂಗ್ ಕೊಟ್ಟಿದ್ದಾರೆ. ಬೆಂಗಳೂರು ಒಂದು ತಿಂಗಳು ನಾನು ಟ್ರೈನಿಂಗ್ ಬಂದು ಎಲ್ಲ ವಿಷಯ ತೋರಿಸಿದ್ದಾರೆ.
ಹ್ಞೂ.
ಅದು ಸಂಸ್ಥೆ ಮಾತ್ರ ಒಳ್ಳೆ ಸಂಸ್ಥೆ, ಒಳ್ಳೆ ಇದು ಮಾಡಿದ್ದಾರೆ.
ಈಗ ನಿಮ್ಮನ್ನು ಆಯ್ಕೆ ಮಾಡಿದಾಗ ಅಲ್ಲಿ ಯಾವ ರೀತಿಯ ಒಂದು ಪರೀಕ್ಷೆ ಇತ್ತು ನಿಮಗೆ?
ಪರೀಕ್ಷೆ ಅಂತಂದರೆ ನಮ್ಮನ್ನು ಟ್ರೈನಿಂಗ್ ಹೇಗೆ ಮಾಡ್ತೀಯ, ಎಲ್ಲೆಲ್ಲಿ ಹೋಗಬೇಕು, ಹೇಗೆ ಹೇಗೆ ಎಲ್ಲ ವಿಷಯಕ್ಕೆ ಕೇಳ್ತಾರೆ. ಎಲ್ಲ ವಿಷಯ ನೋಡಿ ಡ್ರೈವಿಂಗ್ ನನ್ನ ನೋಡಿ ಸೆಲೆಕ್ಟ್ ಅಂತ ಮಾಡಿದ್ದಾರೆ ಅವರು.
ಹಾಂ ಹಾಂ. ಫಸ್ಟು ನೀವು ರೂಟಲ್ಲಿ ಹೋಗುವಾಗ ಫಸ್ಟಿಗೆ ಆದ ಅನುಭವ, ಈಗ ಪ್ರಯಾಣಿಕರನ್ನೆಲ್ಲ ಕರ್ಕೊಂಡು ಹೋಗ್ತೀರಿ, ತುಂಬ ಪ್ರಯಾಣಿಕರು ಬಸ್ಸಲ್ಲಿ ಒಂದು ಐವತ್ತರ ಮೇಲೆ ಪ್ರಯಾಣಿಕರು, ಸೀಟು ಐವತ್ತರ ಮೇಲೆ ಇರುತ್ತೆ, ಆಮೇಲೆ ಸ್ಟ್ಯಾಂಡಿಂಗ್ ಅಂತ ಹೇಳಿಬಿಟ್ಟು ಸುಮಾರು ಇನ್ನೊಂದು ಇಪ್ಪತ್ತು ಇಪ್ಪತ್ತೈದು ಪ್ರಯಾಣಿಕರು ಸೇರ್ಬೋದು.
ಹ್ಞೂ ಹೌದು ಹೌದೌದು ಜಾಸ್ತಿ ಇರ್ತಾರೆ, ಇರುತ್ತೆ, ಹೌದು.
ಇಷ್ಟು ಜನರನ್ನು ಕರ್ಕೊಂಡು ಹೋಗಾಗ ನಿಮಗೆ ಮೊದಲಿಗೆ ಹೇಗನಿಸ್ತು?
ಮೊದಲಿಗೆ ಹೋಗುವಾಗ ಅಂತ ಹೇಳಿದ್ರೆ ಸಡನ್ನೇ ಸ್ವಲ್ಪ ಇಲ್ಲಿಂದ ಒಂದು ಹತ್ತು ಕಿಲೋಮೀಟ್ರ್ ಹೋಗೋವರೆಗೆ ಸ್ವಲ್ಪ ಹೆದರಿಕೆ ಆಯಿತು, ಸ್ವಲ್ಪ ಏನೋ ಏನೋ ಅಂತೇಳಿ.
ಹ್ಮ್
ಮತ್ತೆ ನನಗೆ ಧೈರ್ಯ ಬಂತು, ಇದಾಯಿತು ಅಂತೇಳಿ.
ಹ್ಮ್ ಹ್ಮ್.
ಆಮೇಲೆ ನನಗೆ ಸರಿ ಆಯಿತು.
ಈಗ ಸರ್, ಬಸ್ ಚಾಲಕ ವೃತ್ತಿ ಅಂದರೆ ಬಹಳ ದೊಡ್ಡ ಜವಾಬ್ದಾರಿ, ಸಮಯ ಪಾಲನೆಯನ್ನು ಮಾಡಬೇಕು.
ಹೌದು.
ಈಗ ಒಂದು ಊರಿನಿಂದ ಮತ್ತೊಂದು ಊರಿಗೆ ದಿನನಿತ್ಯ ನೂರಾರು ಪ್ರಯಾಣಿಕರನ್ನ ಕರ್ಕೊಂಡು ಹೋಗಬೇಕು, ಅವರನ್ನು ಸುರಕ್ಷಿತವಾಗಿ ತಲುಪಿಸಬೇಕು.
ಹ್ಞೂ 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 ಹೌದು.
ಹಾಗಾಗಿ ಬಹಳ ದೊಡ್ಡ ಒಂದು ಹೊಣೆಗಾರಿಕೆ ನಿಮ್ಮ ಮೇಲಿರುತ್ತೆ. ಒಬ್ಬ ಒಳ್ಳೆಯ ಒಂದು ಚಾಲಕ ಆಗಬೇಕು ಅಂತ ಹೇಳಿದರೆ ಅವನಿಗೆ ಯಾವ ರೀತಿಯ ಒಂದು ಮನೋಧರ್ಮ ಇರಬೇಕು?
ಈಗ ನಾವು ಚಾಲನೆ ಮಾಡುವಾಗ ನಮ್ಮ ಏನು ಅಂತ ಹೇಳಿದ್ರೆ, ನಾವು ಫಸ್ಟಿಗ ನಾವು ಏನು ಅಂತ ಹೇಳಿದ್ರೆ, ನಮ್ಮ ಈಗ ಬ ಒಂದು ಬಸ್ಸೇ ನಾನೀಗ ಇರುವಾಗ ನಾನು ಅರ್ಧ ಗಂಟೆ ಮುಂಚಿತವಾಗಿ ಹೋಗ್ತಿದ್ದೆ ಡಿಪ್ಪೋಗೆ.
ಹ್ಮ್ ಹ್ಮ್
ಟೈರು ಸರಿ ಉಂಟಾ, ಎಂತ ಸರಿ ಉಂಟಾ ಎಲ್ಲ ಚೆಕ್ ಮಾಡಿ ಆರು ಗಂಟೆ ಬಿಡೋದಾದರೆ ನಾನು ಐದುವರೆ ಹೋಗಿ ರೆಡಿ ಮಾಡಿ ಆರು ಗಂಟೆ ತಂದು ಸ್ಟ್ಯಾಂಡಿಗೆ ನಿಲ್ತಿದ್ದೆ.
ಅರ್ಧ ಗಂಟೆ ಮೊದಲೇ.
ಅರ್ಧ ಗಂಟೆ ಮುಂಚಿತಾಗಿ ಕರೆಕ್ಟ್ ಆರೂವರೆಗೆ ನಾನು ಬಿಡ್ತಿದ್ದೆ.
ಹ್ಮ್ ಹ್ಮ್
ಹತ್ತುವರೆಗೆ ನಾನು ಮಂಗಳೂರಿಗೆ ರೀಚ್ ಆಗಬೇಕು. ಅಲ್ಲಿಂದ ಹನ್ನೊಂದುವರೆಗೆ ಬಿಡೋದು. ಹನ್ನೊಂದುವರೆ ಬಿಟ್ಟು ಪುತ್ತೂರು, ಮಡಿಕೇರಿ, ಕುಶಾಲನಗರದವರೆಗೆ ಬರುವ ಬಸ್ಸು.
ಹ್ಮ್
ಅದರಲ್ಲಿ ನನಗೆ ಯಾಕೆಂತ ಹೇಳಿದ್ರೆ ಜನಗಳಿಗೆ ತೊಂದರೆ ಆಗಬಾರ್ದು ನನ್ನ ವಿಷಯ ಅಂತ ಹೇಳಿದ್ರೆ ಜ ಹಾಂ ಮಡಿಕೇರಿ ಟು ಮಂಗಳೂರು, ಮಂಗಳೂರಿಂದ ಬಂದು ಕುಶಾಲನಗರ ಹೋಗಿ ಬಂದು ಡಿಪೋ ರಿಟರ್ನು.
ಹ್ಮ್ ಕುಶಾಲನಗರದಿಂದ ಮಂಗಳೂರಿಗೆ ಹೋಗುವ ಬಸ್ಸು.
ಆ ರೂಟು ನಾನು ಸಾಧಾರಣ ಒಂದು ಇಪ್ಪತ್ತೊಂಬತ್ತು ವರ್ಷ ಓಡಿದ್ದೇನೆ.
ಓ, ಇಪ್ಪತ್ತೊಂಬತ್ತು ವರ್ಷ ಒಂದೇ ರೂಟ್ನಲ್ಲಿ.
ಇಪ್ಪತ್ತೊಂಬತ್ತು ವರ್ಷ ಒಂದೇ ರೂಟು. ಆಗ ಏನಂತಂದರೆ ಆಗ ಸ್ವಲ್ಪ ಹಳೆ ಗಾಡಿಗಳು, ಹಳೆ ಗಾಡಿಗಳಂತ ಹೇಳಿದ್ರೆ ನಾವು ಇಲ್ಲಿಂದ ಹೋಗುವಾಗ ಸ್ವಲ್ಪ ಹೋಗುವಾಗ ಟೈರ್ ಪಂಚರ್ ಆಗ್ತದೆ, ಟೈರ್ ಪಂಚರ್ ಆಗೋದು, ಆಮೇಲೆ ಬ್ರೇಕ್ ಫೈಲ್ ಆಗೋದು.
ಹ್ಮ್ ಹ್ಮ್ ಟೈರ್ ಪಂಚರ್ ಆಗುವಂಥದ್ದು, ಮತ್ತು ಬ್ರೇಕ್ ಫೈಲ್ ಆಗುವಂಥದ್ದು. ಹ್ಮ್ ಓ
ಎಷ್ಟೋ ಸರಿ ಬ್ರೇಕ್ ಫೈಲ್ ಆಗಿದೆ. ಆದರೆ ನಾನು ಏನು ಮಾಡ್ತಿದ್ದೆ, ಬ್ರೇಕ್ ಫೈಲ್ ಆದರೂ ನನ್ನ ಹತ್ರ ಸ್ಪ್ಯಾನರೆಲ್ಲ ಇಟ್ಕೊಂಡಿದ್ದೆ.
ಓ
ಅದರದ್ದು ರಿವಿಟ್ ಬರ್ತದೆ ಒಂದು ಲೈನರ್ ಇರೋದು, ಆ ರಿವಿಟನ್ನು ಬ್ಲಾಕ್ ಮಾಡಿ ನಾನು ಮೂರು ವೀಲ್ ಬ್ರೇಕಲ್ಲಿ ಇದು ಮಾಡಿ ನಾನು ಡಿಪ್ಪೋ ತಲುಪಿಸ್ತಿದ್ದೆ.
ಓಹೋ ಓಹೋ ಓ ಓ
ಟೈರ್ ಪಂಚರ್ ಆದರೂ ಎಲ್ಲಾದರೂ ಏನು ಮಾಡಿ ಜನಗಳಿಗೆ ತೊಂದರೆ ಕೊಡ್ತಾರೆ.
ಅಲ್ಲಿ ಚಾಲಕನಿಗೆ ಧೈರ್ಯ ಕೂಡ ಇರಬೇಕು, ಮತ್ತು ಜಾಣ್ಮೆ ಕೂಡ ಇರಬೇಕು ಆ ಸಂದರ್ಭಕ್ಕೆ ತಕ್ಕ ಹಾಗೆ.
ಹೌದು, ಹ್ಞೂ ಜನಗಳಿಗೆ ಹೌದೌದು, ಹಾಗೆಲ್ಲ ಮಾಡ್ತಿದ್ದೆ. ಟೈಮಿಗೆ ಅಂತ ಹೇಳಿದ್ರೆ ನನ್ನ ಜನಗಳು ಕಾಯ್ತಾ ಇದ್ದರು.
ಹ್ಮ್ ಹ್ಮ್
ನಾರಾಯಣವರ ಬಸ್ ಅಂತ ಹೇಳಿದ್ರೆ ಇವತ್ತಿನವರೆಗೂ ನನ್ನ ಡಿಪ್ಪೋದಲ್ಲಿ ನನ್ನ ಹೆಸರು ಇವತ್ತು ಇದೆ.
ಹ್ಮ್
ನಾರಾಯಣ ಅಂತ ಹೇಳಿದ್ರೆ ಇಡೀ Mangaluru route fifty four driver ಅಂತೇಳಿ ಅದೇ ರೂಟ್ ಮಾಡ್ತಾಯಿದ್ದೆ ಇವರು.
ಈಗ ಆ ರೂಟಲ್ಲಿ ನೀವು ಇಪ್ಪತ್ತೊಂಬತ್ತು ವರ್ಷ ಹೋಗಿದ್ದೀರಿ ಅಂತ ಹೇಳಿದರೆ ಬಹಳಷ್ಟು ಜನಕ್ಕೆ ನಿಮ್ಮ ಪರಿಚಯ ಈ ಕುಶಾಲನಗರದಿಂದ ಮಂಗಳೂರುವರೆಗೆ.
ಹೌದು, ಪರಿಚಯ ಇದೆ ನನ್ನ. ಹೌದೌದು, ಅದರಲ್ಲಿ ನನ್ನ ಒಟ್ಟಿಗೆ ಬಂದವರಿಗೆ ಒಳ್ಳೊಳ್ಳೆ ಆಫೀಸರ್ ಆಗಿದ್ದಾರೆ. ಅದು ಅದಲ್ಲದೆ ನನ್ನ ಬಸ್ಸಿನಲ್ಲೇ ಸುಮೋಸ್ ಅಂತಂದರೆ ಎಮ್ ಎಲ್ ಎ ಇದ್ದರು. ಅವರು ನನ್ನ ಬಸ್ಸಲ್ಲಿ ಸೀಟ್ ಇರಲಿಲ್ಲ, ಆಗ ಕ್ಯಾಬಿನಿ ಬಸ್ಸು.
ಓಹೋ
ಆಗ ಕ್ಯಾಬಿನಲ್ಲಿ ಕೂರಿಸ್ಕೊಂಡು ಸುಮೋಸನ್ನು ಅವರಿಬ್ಬರನ್ನು ನಾನು ಮಂಗಳೂರವರೆಗೆ ಕರ್ಕೊಂಡೋಗಿದ್ದೀನಿ. ಅವರು ನನ್ನ ಬಸ್ಸಲ್ಲಿ ಬರ್ತಾಯಿದ್ದರು.
ಓಹೋ ಓಹೋ
ಮತ್ತು ಅಪ್ಪಚ್ಚುರಂಜನ್ ಅಂತ ಹೇಳಿದ್ರೆ ಅವರು ಇದ್ದರು ನನ್ನ, ನಾವು ಅವರು ಚೆಂಬೆಬಳ್ಳರಲ್ಲಿದ್ದರು, ಅವರು ನನ್ನ ಬಸ್ಸಲ್ಲಿ ಬ್ಯಾಕಲ್ಲಿ ಕೂತ್ಕೊಂಡು ಬರ್ತಾಯಿದ್ರು.
ಹಾಂ ಹಾಂ ಓ
ಆಗ ನಾನು ಆಗಿದ್ದಾರೆ, ನನ್ನ ಬಸ್ಸಲ್ಲೇ ಇದ್ದರು.
ಮಂಗಳೂರಿಗೆ ಬರ್ತಾ ಇದ್ರು. ಓ ಓಹೋ,
ಮತ್ತು ಇವರು ಬೋಪಯ್ಯನವರು ಇದ್ದರು, ಅವರು ನನ್ನ ಬಸ್ಸಲ್ಲಿ ಲಾಯರ್ ಆಗ್ತಿದ್ದಾಗ ಅನುರಾಧ ಬಸ್ಸಲ್ಲಿ ಬರ್ತಿದ್ದರು.
ತಮಗೊಂದು ಹೆಮ್ಮೆ ವಿಚಾರ.
ಹ್ಞೂ ಅವರು ಕೂಡ ನಮ್ಮ ಬಸ್ಸಲ್ಲಿ ಬರ್ತಾಯಿದ್ರು ವಿರಾಜಪೇಟೆಗೆ. ಅವ್ರನ್ನೆಲ್ಲ ನನಗೆ ಪರಿಚಯ ಇದೆ.
ಈ ಮಂಗಳೂರು ರೂಟಲ್ಲಿ ಹೋಗ್ತಾ ಇರುವಾಗ ನಿಮಗೆ ಡಿಪೋ ಯಾವುದಾಗಿತ್ತು ಸರ್?
ಹೋಗ್ತಾರೆ. ನನಗೆ depot Madikeri depot Madikeri depot.
Madikeri depot. ಓ, ನಿಮ್ಮ ಸೇವಾ ಅವಧಿಯ ಸುಮಾರು ಮೂವತ್ತೈದು ವರ್ಷಗಳ ಕಾಲ ಲಕ್ಷಗಟ್ಟಲೆ ಪ್ರಯಾಣಿಕರನ್ನ ನೀವು ಬೇರೆ ಬೇರೆ ಊರುಗಳಿಗೆ ತಲುಪಿಸುವಂಥ ಕಾರ್ಯವನ್ನು ಮಾಡಿದಿರಿ.
ಹೌದು
ಇಂಥ ಸಂದರ್ಭದಲ್ಲಿ ಈ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿರ್ತಾರೆ, ವಯಸ್ಕರು ಇರ್ತಾರೆ, ಮಹಿಳೆಯರು ಇರ್ತಾರೆ, ಮತ್ತು ಯುವಕ ಯುವತಿಯರು, ಹೀಗೆ ಬೇರೆ ಬೇರೆ ವಯಸ್ಸಿನವರು ಬಸ್ನಲ್ಲಿ ಪ್ರಯಾಣಿಕರಾಗಿ ಬರ್ತಾರೆ.
ಹೌದು ಹೌದು ಹ್ಞೂ ಹೌದು,
ಆಗ ಬಸ್ಸಲ್ಲಿ ಜನ ದಟ್ಟಣೆ ಹೆಚ್ಚಾಗುತ್ತೆ.
ಹೆಚ್ಚಾಗುತ್ತೆ. ಹೌದು
ಈ ರೀತಿಯಾದಾಗ ಆಗ ಅದನ್ನು ನೀವು ಮತ್ತೆ ನಿಮ್ಮ ನಿರ್ವಾಹಕರು ಜೊತೆಯಾಗಿ ಹೇಗೆ ನಿರ್ವಹಿಸ್ತಾ ಇದ್ರಿ?
ಹ್ಞೂ ಹೌದು.
ಅಂದರೆ ಈಗ ನಿಮಗೆ ಇಪ್ಪತ್ತೊಂಬತ್ತು ವರ್ಷದಲ್ಲಿ ಮೊದಲು ನೀವು ರೂಟ್ನಲ್ಲಿ ಹೋಗುವಾಗ ನಿಮಗೆ ಜೊತೆಯಾಗಿದ್ದ ನಿರ್ವಾಹಕರು ಯಾರು?
ನನಗೆ ಇವರು ಅಂತೇಳಿ ಕೆ ಎಂ ಮೊಹಮ್ಮದ್ ಅಂತೇಳಿ ಮಡಿಕೇರಿ ಅವರೇ, ಅವರು ನನ್ನೊಟ್ಟಿಗೆ ಇದ್ದರು.
ಓ,
ಫಸ್ಟ್ ಬಸ್ ಇದ್ದದ್ದು ಆಗ ನಂದೇ, ನಮ್ಮದೇ ಮಡಿಕೇರಿ ಆರೂವರೆ ಬಿಟ್ಟದ್ದು ಒಂದೇ.
ಹಾಂ, ಮಡಿಕೇರಿಯಿಂದ ಬಿಡುವಂಥ. ಹಾಂ, ಹ್ಞೂ,
ಆಗ ಇಲ್ಲಿಂದ ಸಹ ನನಗೊಂದು ಅರವತ್ತು ಎಪ್ಪತ್ತು ಸೀಟ್ ಆಗೋದು ಸಂಪಾಜಿಯವ್ರಿಗೆ ತಲುಪುವಾಗ.
ಓಹೋ,
ಸಂಪಾಜಿಯಿಂದ ಅರವತ್ತು ಎಪ್ಪತ್ತು ಮಕ್ಕಳು ಹೋಗ್ತಿದ್ದರು ನಮಗೆ.
ಹಾಂ
ಆದರೆ ನಾನು ಮಕ್ಕಳನ್ನ ಯಾರನ್ನೂ ನಾವು ಬಿಟ್ಟು ಹೋಗ್ತಿದ್ದಿಲ್ಲ.
ಹಾಂ ಹಾಂ
ಮಕ್ಕಳನ್ನೆಲ್ಲ ಹಸ್ಕೊಂಡು ಏನೆಲ್ಲ ಮಾಡಿ ಒಂದು ನೂರು ನೂರು ಚಿಲ್ಲರೆ ನೂರ ಮೂವತ್ತು ಸೀಟ್ ಹಾಕ್ಕೊಂಡು ಹೋಗಿದ್ದೆ ನಾನು ಬಸ್.
ಹ್ಞೂ ನೀವು ಮತ್ತೆ ನಿಮ್ಮ ನಿರ್ವಾಹಕರ ನಡುವೆ, ಕಂಡಕ್ಟರ್ ನಡುವೆ ಹೇಗೆ ಹೊಂದಾಣಿಕೆ ಇತ್ತು?
ಅವರು ಅಂತ ಹೇಳಿದ್ರೆ ಕಂಡಕ್ಟರ್ ಅಂತ ಹೇಳಿದ್ರೆ ಕೆ ಮೊಹಮ್ಮದ್ ಯಾರನ್ನೊಂದು ಸಿಟ್ಟು ಬರ್ಸೋದಿಲ್ಲ, ಏನಾದರೂ ಕಾಮಿಡಿ ಮಾಡಿಕೊಂಡು ಅವರು ಇದು ಮಾಡ್ತಾಯಿದ್ರು.
ಹಾಂ, ಎಷ್ಟೇ ರಶ್ ಆದರೂ ಕೂಡ.
ಎಷ್ಟೇ ರಸ್ಸಾದರೂ ನಾವು ಜನಗಳನ್ನ ಹಾಕೊಂಡು
ಈಗ ಚಾಲಕ ಮತ್ತು ನಿರ್ವಾಹಕ ಅಂತ ಹೇಳಿದರೆ ಒಂದೇ ಗಾಡಿಯ ಎರಡು ಚಕ್ರಗಳಿದ್ದಾಗೆ.
ಹ್ಞೂ ಹೌದೌದು, ಹಾಗೆ ಇತ್ತು. ನಮಗೆ ಇಲ್ಲಿಂದ ಸುಳ್ಯದವರೆಗೆ ಸೆಟ್ಲ್ ಇತ್ತು, ಲಿಮಿಟೆಡ್ ಸ್ಟಾಪು ಸೆಟ್ಲು ಅಂತೇಳಿ.
ಹ್ಞೂ
ಮತ್ತು ಆ ಕಡೆ ಎಲ್ಲ ಸುಳ್ಯದಿಂದ ಎಕ್ಸ್ಪ್ರೆಸ್ ನಮ್ಮದು.
ನಿರ್ವಾಹಕ ಇವರು ಮೊಹಮ್ಮದ್ ಅಂತೇಳಿ, ಅವ್ರ ಜೊತೆ ಎಷ್ಟು ವರ್ಷ ನೀವು ಚಾಲಕರಾಗಿ?
ಹ್ಞೂ ನಾನು ಹನ್ನೆರಡು ವರ್ಷ ಅವರು ನನ್ನ ಒಂದೇ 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 ಬಸ್ಸಲ್ಲಿ ಹನ್ನೆರಡು ವರ್ಷ ಒಂದೇ ರೂಟು.
ಹನ್ನೆರಡು ವರ್ಷ ಒಂದೇ ಬಸ್ನಲ್ಲಿ. ಓ, ಒಂದೇ ರೂಟು. ಹಾಂ ಹಾಂ
ಆಮೇಲೆ ಅವರು ಪ್ರಮೋಷನ್ ಆಯಿತು, ಪ್ರಮೋಷನ್ ಆಗಿ ಟಿ ಸಿ ಆದರು, ಟಿ ಸಿ ಆಗಿ ರಿಟೈರ್ಡ್ ಆದರು.
ಹಾಂ.
ನಾನು ಅದೇ ನಾನು ಅವ್ರು ಕಳೆದ ನಂತರ ನಂದು ಸುಮಾರು ವರ್ಷದ ಇದ್ದೆ ನಾನು ಹ್ಞೂ ಹದಿನಾರರಲ್ಲಿ.
ಈಗ ಮೊದಲು ರಿಟೈರ್ಡ್ ಆಗಿದ್ದು ನೀವು ರಿಟೈರ್ಡ್ ಆಗಿದ್ದ ಅವರ?
ಅವರು ರಿಟೈರ್ಡ್ ಆಗಿದ್ದಾರೆ. ಅವರು ಸುಮಾರು ವರ್ಷ ಮೊದಲು ರಿಟೈರ್ಡ್ ಆಗಿ, ನನಗೆ ಒಂದು ಹತ್ತು ಹದಿನೈದು ವರ್ಷ ಮೊದಲು ರಿಟೈರ್ಡ್ ಆಗಿದ್ದಾರೆ.
ಅವರು ಮೊದಲು ರಿಟೈರ್ಡ್ ಆದರು. ಓ ಓ ಹಾಂ ಹಾಂ. ಬೇರೆ ಯಾರು ಕಂಡಕ್ಟರ್ಗಳು ನಿಮ್ಮ ಜೊತೆ ಕೆಲಸ ಮಾಡಿದವರು ನೆನಪಾಗ್ತಾರ?
ಅದು ಹೆಚ್ಚು ನಾನು ಕೆಲಸ ಮಾಡಿದರಲ್ಲಿ ದೇವಯ್ಯ ಅಂತೇಳಿ ಒಂದು ಆರು ವರ್ಷ ಇದೆ ನಾನು.
ಹಾಂ
ಎಂಟು ವರ್ಷ ಲೇಡಿ ಕಂಡಕ್ಟ್ರು ಅಕ್ಕಮಹಾದೇವಿ ಅಂತೇಳಿ.
ಹಾಂ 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 ಹಾಂ.
ಆಮೇಲೆ ಒಂದು ಮೂರು ವರ್ಷ ಉತ್ತಪ್ಪ, ಕೆ ಜಿ ಉತ್ತಪ್ಪ ಅಂತೇಳಿ.
ಓ, ಚಾಲನಾ ವೃತ್ತಿಯನ್ನು ಪ್ರಾಮಾಣಿಕತೆಯಿಂದ, ದಕ್ಷತೆಯಿಂದ, ಜಾಗರೂಕತೆಯಿಂದ ನಿರ್ವಹಿಸಿದಾಗ ಅದಕ್ಕೊಂದು ಉತ್ತೇಜನ ಸಿಕ್ಕಿದ್ರೆ ಇನ್ನೂ ಕೂಡ ನಿಮಗೆ ಒಂದು ಆಸಕ್ತಿ ಹೆಚ್ಚಾಗುತ್ತೆ, ಉತ್ಸಾಹ ಬೆಳೆಯುತ್ತೆ. ಈ ನಿಟ್ಟಿನಲ್ಲಿ ನಿಮ್ಮ ಸುದೀರ್ಘ ಸೇವೆಯನ್ನ ಗುರುತಿಸಿ ಅಥವಾ ಅತ್ಯುತ್ತಮ ಸೇವೆಯನ್ನ ಗುರುತಿಸಿ, ಹೀಗೆ ಇವನ್ನ ಗುರುತಿಸಿ ನಿಮಗೆ ಅನೇಕ ಪ್ರಶಸ್ತಿಗಳು, ಗೌರವ ಒಲಿದು ಬಂದಿರಬೇಕಲ್ಲ?
ಹೌದು ಹೌದು. ನನಗೆ ಎಂಬತ್ತರಿಂದ ಎಂಬತ್ತೊಂದರವರೆಗೆ ಒಂದು ವರ್ಷದ ಅವಾರ್ಡ್ ಕೊಟ್ಟಿದ್ದಾರೆ. ಅದು ಅಂತ ಹೇಳಿದ್ರೆ ಒಂದು ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ, ಒಂದು ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಅತ್ಯುತ್ತಮ ಚಾಲನೆ ಸ.
ಹಾಂ, ಅತ್ಯುತ್ತಮ ಚಾಲನೆ ಅಂತ ಹೇಳಿಬಿಟ್ಟು. ಹಾಂ
ಆಮೇಲೆ ಎಂಬತ್ತಾರಕ್ಕೆ ಒಂದು ಸಿಲ್ವರ್ ಮೆಡಲ್ ಕೊಟ್ಟಿದ್ದಾರೆ ನನಗೆ, ಅತ್ಯುತ್ತಮ ಚಾಲಕ ಅಂತೇಳಿ ಸಿಲ್ವರ್ ಮೆಡಲ್. ಮತ್ತು ಆಗ ಒಂದು ಐನೂರು ರೂಪಾಯಿನೂ ಕೊಟ್ಟಿದ್ದಾರೆ.
ಹಾಂ,
ಅಂತೇಳಿ ಐನೂರು ಎಂಬತ್ತಾರರಲ್ಲಿ ಐನೂರು ಐದು ಕೊಟ್ಟಿದ್ದಾರೆ.
ಎಂಬತ್ತಾರರಲ್ಲಿ. ಹ್ಞೂ ಹ್ಞೂ
ಇಂಜಿನ್ ಮೈಲೇಜ್ ಅಂತೇಳಿ ಅದರಲ್ಲಿ ಒಂದು ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಅಪಘಾತ ರಹಿತ ಅಂತೇಳಿ ಒಂದು ಸಿಲ್ವರ್ ಮೆಡಲ್ ಕೊಟ್ಟಿದ್ದಾರೆ ನನಗೆ ಎಂಬತ್ತೆಂಟರಲ್ಲಿ.
ಎಂಬತ್ತೆಂಟರಲ್ಲಿ. ಹ್ಮ್.
ತೊಂಬತ್ತ ಐದರಲ್ಲಿ ಹದಿನೈದು ವರ್ಷದ ಮುಖ್ಯಮಂತ್ರಿ ಪದಕ, ಚಿನ್ನದ ಪದಕ, ಹದಿನೈದು ವರ್ಷ ಸೇವೆ ಸಲ್ಲಿಸಿದ ಅಂತಂತೆ ಗೋಲ್ಡ್ ಮೆಡಲ್ ಮುಖ್ಯಮಂತ್ರಿ ಮುಖ್ಯಮಂತ್ರಿ.
ಮುಖ್ಯಮಂತ್ರಿಗಳ ಚಿನ್ನದ ಪದಕ. ಓ.
ಉದಯವಾಣಿ ಪತ್ರಿಕೆಯಲ್ಲಿ ನಾನು ಎಂಬತ್ತೆಂಟರಲ್ಲಿ ಕೃಷ್ಣಮೂರ್ತಿ ಅಂತೇಳಿ ಬಲು ಅಪೂರ್ವ ಜೋಡಿ ಅಂತೇಳಿ ನಾನು ಉದಯವಾಣಿ ಪತ್ರಿಕೆಯಲ್ಲಿ ಕೊಟ್ಟಿದ್ದರು.
ಹ್ಮ್. ಓ, ನಿಮ್ಮ ಡ್ರೈವರ್ ಮತ್ತು ಕಂಡಕ್ಟರ್ ಬಗ್ಗೆ. ಹ್ಮ್.
ಕಂಡಕ್ಟ್ರು ಇದರಲ್ಲಿ ಬಲು ಅಪೂರ್ವ ಜೋಡಿ ಅಂತ ಹೇಳಿದ್ರೆ, ಯಾಕೆಂತೇಳಿದ್ರೆ ನಾವು ಅವ್ರು ನಮ್ಮ ಬಸ್ಸಲ್ಲಿ ಡೈಲಿ ಮಂಗಳೂರು ಬರ್ತಾಯಿದ್ರು ಸುಳ್ಯದಿಂದ, ಆಗ ಡೈಲಿ ಬರೋದ್ರಿಂದ ನಮ್ಮ ಬಲು ಅಪೂರ್ವ ಜೋಡಿ ಅಂತೇಳಿ ಒಂದು ಇದು ಕೊಟ್ಟಿದ್ದಾರೆ.
ಹ್ಮ್. ನಿಮ್ಮ ಪರಿಚಯ ಅವರಿಗೂ ಆಗಿತ್ತು.
ಅವರಿಗೆ ಆಗಿದೆ.
ಹ್ಮ್.
ಹೌದು,
ಓ, ಆ ಲೇಖನ ಈಗ ನಿಮ್ಮ ಹತ್ರ ಇದೆ.
ಇದೆ.
ಓ, ನಾನು ಅದನ್ನು ಸ್ವಲ್ಪ ಓದಿಬಿಡ್ತೇನೆ. ಸಾವಿರದ ಒಂಬೈನೂರ ಎಂಬತ್ತೇಳರಿಂದ ಪ್ರತಿದಿನ ಬೆಳಿಗ್ಗೆ ಹನ್ನೊಂದು ಮೂವತ್ತಕ್ಕೆ ಮಂಗಳೂರಿನಿಂದ ಕುಶಾಲನಗರಕ್ಕೆ ಸಂಚರಿಸುವ ಕೆಂಪು ಬಸ್ಸಿನ ಈ ಸಿಬ್ಬಂದಿ ಜೋಡಿಯ ಸೇವೆ ಪ್ರಯಾಣಿಕರ ಮನದಲ್ಲಿ ಯಾವತ್ತೂ ಹಸಿರಾಗಿರುತ್ತೆ. ನಿರ್ವಾಹಕ ಕೆ ಎ ಮೊಹಮ್ಮದ್ ಅವರ ನಗುಮುಖದ ಸೇವೆಯನ್ನ ಮರೆಯುವಂತಿಲ್ಲ. ಬಸ್ಸು ಪ್ರಯಾಣಿಕರಿಂದ ತುಂಬಿ ತುಳುಕಿದ್ರೂ ಕೂಡ ಪ್ರಯಾಣಿಕರು ಸಿಟ್ಟಿಗೆದ್ದರೂ ಒಂದಿಷ್ಟು ತಾಳ್ಮೆಯನ್ನ ಕಳಕೊಳ್ಳದೆ ಮೊಹಮ್ಮದರು ಪ್ರಯಾಣಿಕರನ್ನ ಸಂಭಾಳಿಸುವ ರೀತಿ ನಿಜಕ್ಕೂ ಅನನ್ಯ. ಸಾವಿರದ ಒಂಬೈನೂರ ಎಂಬತ್ತರಿಂದ ಈ ಸಂಸ್ಥೆಯಲ್ಲಿ ದುಡಿತಾ ಇರುವ ಚಾಲಕ ಬಿ ಕೆ ನಾರಾಯಣರು ಅಪಘಾತರಹಿತ ಸೇವೆಗಾಗಿ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಪ್ರಶಸ್ತಿಯನ್ನ ಪಡ್ಕೊಂಡಿದ್ರು. ಇವರ ದಕ್ಷ ಸೇವೆಯನ್ನ ಗುರುತಿಸಿದ ಸರ್ಕಾರ ಸಾವಿರದ ಒಂಬೈನೂರ ತೊಂಬತ್ತಾರರ ರಾಜ್ಯೋತ್ಸವ ಸಂದರ್ಭದಲ್ಲಿ ಇವರಿಗೆ ಚಿನ್ನದ ಪದಕವನ್ನು ನೀಡಿ ಗೌರವಿಸಿದೆ. ಚಾಲಕ ನಾರಾಯಣ ಅವರ ಏಕಾಗ್ರತೆಯಿಂದ ಪ್ರಯಾಣಿಕರು ಸುರಕ್ಷಿತ. ಮೊಹಮ್ಮದ್ ಮತ್ತು ನಾರಾಯಣ ಅವರಂತಹ ಸಂತತಿ ಸಾವಿರವಾಗಲಿ ಅಂತ ಈ ಒಂದು ಲೇಖನದಲ್ಲಿ ಅವರು ಹಾರೈಸಿ ಬರೆದಿದ್ದಾರೆ. ನಿಮಗೆ ಉತ್ತೇಜನ ನೀಡುವಂತಹ ಲೇಖನ ಇದು ಆ ಕಾಲಕ್ಕೆ. ಇನ್ನು ಬೇರೇನು ಪ್ರಶಸ್ತಿ?
ಬೇರೆ ಅಂತ ಹೇಳಿದ್ರೆ ನನಗೆ ಹದಿಮೂರರಲ್ಲಿ ಎರಡು ಎರಡು ಸಾವಿರದ ಹದಿಮೂರರಲ್ಲಿ ಸಾರಥಿ ನಂಬರ್ ಒನ್ ಅಂತೇಳಿ ಪ್ರಶಸ್ತಿ ಕೊಟ್ಟಿದ್ದಾರೆ ನನಗೆ, ಅಪಘಾತ ರಹಿತ ಅಂತೇಳಿ ಇದು ಕೊಟ್ಟಿದ್ದಾರೆ.
ಎರಡು ಸಾವಿರದ ಹದಿಮೂರರಲ್ಲಿ ಅಪಘಾತರಹಿತ ಸೇವೆಗಾಗಿ. ಹ್ಮ್. ಈ ಚಾಲಕ ವೃತ್ತಿ ಅನ್ನೋದು ನಿತ್ಯವೂ ಒಂದು ಕಲಿಕೆಯೇನೆ ಅಂತ ಹೇಳ್ಬೋದು. ಯಾಕೆಂತ ಹೇಳಿದ್ರೆ ಈ ವೃತ್ತಿಯಲ್ಲಿ ಎಷ್ಟೇ ಅನುಭವವನ್ನು ಹೊಂದಿದ್ರೂ ಕೂಡ ಅಲ್ಲಿ ಪರಿಪೂರ್ಣತೆ ಅಂತೇಳಿ ಏನೂ ಇಲ್ಲ. ಪ್ರತಿಯೊಂದು ದಿನ ಕೂಡ ನಿಮಗೆ ಕಲಿಕೆನೆ. ಸ್ವಲ್ಪ ಕಣ್ಣು ತಪ್ಪಿದ್ರೂ ಕೂಡ ಅಪಘಾತ ಆಗುವಂತಹ ಸಂದರ್ಭ ಇರ್ತದೆ.
ಹೌದು,
ಆಗಿನ ಕಾಲದಲ್ಲಿ ರಸ್ತೆಗಳು ಬಹಳ ಕಿರಿದಾಗಿತ್ತು, ವಾಹನಗಳ ಸಂಖ್ಯೆ ಕೂಡ ಕಡಿಮೆ ಇತ್ತು.
ಕಡಿಮೆ
ಈಗಿನ ಕಾಲದಲ್ಲಿ ರಸ್ತೆಗಳು ಅಗಲಾಗಿದೆ, ಹಾಗೇನೆ ವಾಹನಗಳು ಅಂದಿನ ಕಾಲಕ್ಕೆ ಹೋಲಿಸಿದ್ರೆ ಎಷ್ಟೋ ಪ್ರಮಾಣದಲ್ಲಿ ಈಗ ಜಾಸ್ತಿ ಆಗಿದೆ ಅಂತ ಹೇಳಿದ್ರೆ ರಸ್ತೆಯಲ್ಲಿ ತುಂಬಿ ತುಳುಕ್ತಾ ಇವೆ.
ಜಾಸ್ತಿ ಆಗಿದೆ ತುಂಬ. ಹೌದೌದು
ಹಾಗೇನೆ ಸಹಜವಾಗಿ ಅಪಘಾತಗಳ ಸಂಖ್ಯೆ ಕೂಡ ಹೆಚ್ಚಾಗಿದೆ. ಹಾಗಾಗಿ ಒಬ್ಬ ಅನುಭವಿ ಚಾಲಕರಾಗಿ ಸರ್ಕಾರಿ ಬಸ್ಸುಗಳಲ್ಲೇ ಒಂದು ಬೋರ್ಡ್ ಇದೆ, ಅಪಘಾತಕ್ಕೆ ಅವಸರವೇ ಕಾರಣ.
ಹೌದು ಹೌದೌದು
ಹಾಗಾಗಿ ನಮ್ಮ ಈಗಿನ ಪೀಳಿಗೆಯ ಅಂದರೆ ಹೊಸ ತಲೆಮಾರಿನ ಹುಡುಗರನ್ನು ನಾವು ಕಾಣ್ತಾ ಇದ್ದೇವೆ.
ಹೌದು ಹೌದೌದು.
ಅಂಥವರಿಗೆ ನಿಮ್ಮ ಒಂದು ಹಿತನುಡಿ ಏನು ಸರ್?
ಯಾವತ್ತೂ ಅಷ್ಟೇ, ನಾವು ಗಾಡಿನಲ್ಲಿ ಟರ್ನಲ್ಲಿ ಹೋಗುವಾಗ ಹಾರ್ನ್ ಹೊಡಿಬೇಕು, ಲೆಫ್ಟ್ ಸೈಡಿಗೆ ಇರಬೇಕು.
ಹ್ಮ್
ಮತ್ತು ನಮಗೆ ಕಾಣುತ್ತೆ ಅಂತ ಹೇಳಿದ್ರೆ ಅಲ್ಲಿ ಒಂದು ನಮ್ಮ ಲಿಮಿಟ್ ಸ್ಪೀಡ್ ಇರಬೇಕು.
ಹ್ಮ್
ನಾವು ಗಾಡಿ ಈಗದ ಅಂತ ಹೇಳಿದ್ರೆ ಈಗದ ಗಾಡಿ ಎಕ್ಸಿಲೇಟರ್ ಕೊಟ್ಟಾಗನೇ ಗಾಡಿ ಓಡ್ತದೆ, ಭಾಳ ಫಾಸ್ಟು, ಮೊದಲ ಥರ ಅಲ್ಲ.
ಹ್ಮ್
ಅದಕ್ಕೋಸ್ಕರ ಏನು ಮಾಡಬೇಕು ಅಂತ ಹೇಳಿದ್ರೆ ಎಷ್ಟೊಂದು ಅರವತ್ತು ಎಪ್ಪತ್ತರಿಂದ ಜಾಸ್ತಿ ಹೋಗಬಾರ್ದು.
ಹಾಂ, ಈಗಿನ ಪ್ರಕಾರ ಅರವತ್ತೈದು ಕಿಲೋಮೀಟರ್ ಇರಬೇಕಲ್ಲ ಸ್ಪೀಡ್ ಲಿಮಿಟ್.
ಅರವತ್ತೈದೇ ಇದೆ, ಅರವತ್ತೈದು ಎಪ್ಪತ್ತು, ಅದರಲ್ಲಿ ಜಾಸ್ತಿ ನಮಗೆ ಕಾಣುತ್ತೆ ಅಂತ ಹೇಳಿದ್ರೆ ಒಂದು ಲೆವೆಲಲ್ಲಿ ಕಾಣುತ್ತೆ ಅಂತ ಹೇಳಿದ್ರೆ ಒಂದು ಎಂಬತ್ತು ಹೋಗ್ಬೋದು.
ಹೌದು. ಹ್ಮ್ ಹ್ಮ್
ಎಪ್ಪತ್ತು ಹೋದರೂ ಸಾಕು, ನಮಗೆ ಮೈಲೇಜು ಬರ್ತದೆ, ಇದು ಬರ್ತದೆ. ನಾವು ಜಾಸ್ತಿ ಓಡಿದಷ್ಟು, ನಮಗೆ ಎಕ್ಸಲೇಟರ್ ಮೆಟ್ಟಿದಷ್ಟು ಡೀಸೆಲು ಜಾಸ್ತಿ, ಪೆಟ್ರೋಲ್ ಜಾಸ್ತಿ ಕುಡಿತದೆ, ಜಾಸ್ತಿ ಆಯಿತು ಹೆಚ್ಚು ಕುಡಿತದೆ.
ಹಾಂ, ವೇಗ ಜಾಸ್ತಿ ಆದಾಗೆ ಡೀಸೆಲ್ ಕೂಡ ಹೆಚ್ಚು ಖರ್ಚಾಗತ್ತೆ.
ಅದಕ್ಕೆ ನಾವು ಎಪ್ಪತ್ತು ಮಾತ್ರ ನಮಗೆ.
ಹಾಂ
ಮತ್ತು ಟರ್ನಲ್ಲಿ ಹೋಗುವಾಗ ಹಾರ್ನ್ ಹೊಡಿಬೇಕು, ಮತ್ತು ಲೆಫ್ಟಲ್ಲೇ ಹೋಗಬೇಕು, ರೈಟಲ್ಲೇ ಹೋಗಬಾರ್ದು.
ಹ್ಞೂ
ಈಗ ಅದು ಏನಾಗ್ತದೆ ಅಂತ ಹೇಳಿದ್ರೆ, ಒಂದು ಗಾಡಿ ಹೋಗ್ತದೆ, ಅವನು ಸ್ಲೋ ಅಂತ ಅವನಿಂದ ಮುಂದೆ ಹೋಗು ಅಂತೇಳಿ ಓವರ್ಟೇಕ್ ಮಾಡ್ತಾರೆ, ಓವರ್ಟೇಕ್ ಮಾಡ್ತಾರೆ.
ಸಿಗ್ನಲ್ ಕೊಟ್ಟರೂ ಕೂಡ ಓವರ್ಟೇಕ್ ಮಾಡ್ಕೊಂಡು ಹೋಗೋದು ಇದೆ.
ಆಗ ಮುಂದುಗಡೆ ಬರುವವನು ಏನು ಮಾಡಬೇಕು? ಆಗೋದಿಲ್ಲ, ಮುಂದುಗಡೆ ಬರುವವನಿಗೆ ಹೊಡಿತಾರೆ ಟರ್ನಲ್ಲಿ.
ಈಗ ಟರ್ನಲ್ಲಿ ಓವರ್ಟೇಕ್ ಮಾಡಬಾರ್ದು,
ಹಾಗೆ ಟರ್ನಲ್ಲಿ ಓವರ್ಟೇಕ್ ಮಾಡಬಾರ್ದು, ಅತಿ ವೇಗದಲ್ಲಿ ಹೋಗಬಾರ್ದು.
ಮತ್ತು ಅತೀ ವೇಗದಿಂದ ಹೋಗಬಾರ್ದು, ಅಜಾಗರೂಕತೆ.
ನಮಗೆ ಅಜಾಗರೂಕತೆ. ಮತ್ತು ನಮಗೇನು ಈಗ ಕಾಣ್ತದೆ, ಲೆವೆಲ್ ಹೋದಾದರೆ ಸಾಧಾರಣ ಒಂದು ಸ್ವಲ್ಪ ಸ್ಪೀಡ್ ಹೋಗಲಿ, ಕಾಣ್ತದೆ ನಮಗೆ, ಏನಾರು ಹೊಡ್ಕೊಂಡು ಹೋಗ್ಬೋದು.
ಹ್ಞೂ
ಸ್ಕೂಲ್ ಇರುವವರಲ್ಲಿ ಅಲ್ಲಿ ಇರುವವರಲ್ಲೆಲ್ಲ ಸ್ಲೋ ಮಾಡ್ಕೊಳ್ಬೇಕು.
ಈಗ ಅಜಾಗೃತೆ ಅಂದರೆ ಈಗ ಮೊಬೈಲ್ನಲ್ಲಿ ಮಾತಾಡಿಕೊಂಡು ಡ್ರೈವಿಂಗ್ ಮಾಡೋದು, ಇಲ್ಲ ನಮ್ಮ ಗಮನವನ್ನು ಬೇರೆ ಕಡೆ, ಇಲ್ಲ ವಾಹನದಲ್ಲಿ ಹಾಡುಗಳನ್ನು ಹಾಕ್ಕೊಂಡು ಅದರ ಕಡೆಗೆ ಗಮನ ಹೋಗುವಂಥದ್ದು.
ಹಾಂ, ಮೊಬೈಲ್ನಲ್ಲಿ ಈಗ ಮೊಬೈಲ್ನಲ್ಲಿ ಮಾತ್ರ ಬೇರೆ ಕಡೆ. ಹೌದು ಹೌದು. ಗೇರಲ್ಲಿ ಹೋದರೂ ನನಗೆ ಡೀಸೆಲ್ ಕುಡಿತ ಅಂತ ಹೇಳಿದ್ರೆ, ಗೇರಲ್ಲಿ ಹೋದರೆ ಡೀಸೆಲ್ ಕುಡಿಯೋದಿಲ್ಲ. ಯಾಕೆಂತಂದರೆ ನಾವು ಈಗ ಬ್ರೇಕ್ ಜಾಸ್ತಿ ಹೊಡೆದ್ರು ಗೇರ್ ಗೇರಲ್ಲಿ ಕಂಟ್ರೋಲ್ ಮಾಡ್ಕೊಂಡು ಹೋಗ್ಬೇಕು.
ಈಗ ಗೇರಲ್ಲೇ ಕಂಟ್ರೋಲ್ ಮಾಡ್ಕೊಂಡು ಹೋದರೆ ಡೀಸೆಲ್ ಉಳಿತಾಯ ಆಗುತ್ತೆ.
ನಾವು ಬ್ರೇಕ್ ಬ್ರೇಕ್ ಹೊಡೆದಷ್ಟು ನಮ್ಮ ಬ್ರೇಕ್ ಇದು ಡ್ರಮ್ ಹೀಟ್ ಆಗ್ತದೆ, ಟೈರ್ ಪಂಚರ್ ಆಗ್ತದೆ, ಏನು ಇದೆಲ್ಲ ಬರ್ತದೆ.
ಹ್ಞೂ
ಅದಕ್ಕೆ ಬ್ರೇಕ್ ತುಂಬ ಯೂಸ್ ಮಾಡಬಾರ್ದು.
ಓ ಸರ್, ಈಗ ರಾತ್ರಿ ಸಮಯದಲ್ಲಿ ನೀವು ಈಗ ವಾಹನವನ್ನು ಚಾಲನೆ ಮಾಡುವಂಥ ಸಂದರ್ಭದಲ್ಲಿ ಆಗ ಎದುರುಗಡೆಯಿಂದ ನೂರಾರು ವಾಹನಗಳು ಬರ್ತಾ ಇರ್ತವೆ, ಅವುಗಳ ಲೈಟುಗಳು ಕಣ್ಣಿಗೆ ಕುಕ್ಕುತ್ತವೆ.
ಹೌದು,
ಈಗ ಇತ್ತೀಚೆಗಂತೂ ಎಲ್ ಇ ಡಿ ಲೈಟನ್ನು ತೆಗಿಬೇಕು ಅಂತ ಹೇಳಿ ಕೂಡ ಅದಕ್ಕೆ ಒಂದು ನಿರ್ಬಂಧ ಕೂಡ ಹಾಕಿದ್ದಾರೆ ಈಗ.
ಹ್ಞೂ
ಅದರ ಜೊತೆಗೆ ಮಳೆ ಬಂದರೆ ಇನ್ನಷ್ಟು ಕಷ್ಟ.
ಹೌದೌದು, ಕಾಣೋದಿಲ್ಲ.
ಆಗ ನೋಡಿ, ಹಿಂದೆ ಡಿಮ್ಮರ್ ಹಾಕಿ ಕೊಡ್ತಾ ಇದ್ರು, ಈಗ ಕಾಣಿಸ್ತಾ ಇಲ್ಲ ಆ ರೀತಿ ನಮಗೆ.
ಹ್ಞೂ ಹೌದು,
ಈಗಿನ ಪೀಳಿಗೆಯವರು ಡಿಮ್ಮರ್ ಬಗ್ಗೆ ಅವರಿಗೆ ಗಮನವೇ ಇಲ್ಲ.
ಈಗ ಗಮನವಿಲ್ಲ.
ಹ್ಮ್
ಯಾಕೆಂತ ಹೇಳಿದ್ರೆ ನಾವು ಡಿಮ್ಮು ಮಾಡಬೇಕು, ಆ ಕಡೆ ರೈಟ್ ಮಾಡಿ ಡಿಮ್ಮು ಮಾಡಬೇಕು.
ಹ್ಮ್
ಅವರು ಡಿಮ್ಮು ಮಾಡಿದ್ರೆ ನಮಗೆ ರೋಡ್ ಕಾಣ್ತದೆ, ರೋಡ್ ಸರಿಯಾಗಿ ಕಾಣ್ತದೆ.
ರೋಡ್ ಸರಿಯಾಗಿ ಕಾಣಿಸುತ್ತೆ. ಹೌದು.
ಈಗ ಅವರು ಯಾವುದು ಡಿಮ್ ಆ್ಯಂಡ್ ಡಿಪ್ಪರೇ ಅಭ್ಯಾಸವೇ ಇಲ್ಲ.
ಈಗ ಅಪಘಾತಗಳು ಕೆಲವು ಹೆಚ್ಚಾಗ್ಲಿಕ್ಕೂ ಕೂಡ ಇದು ಒಂದು ಕಾರಣ ಆಗಿದೆ.
ಹ್ಞೂ ಅದೇ ಅದೇ ಲೈಟ್ ಕಣ್ಣಿಗೆ ಹೊಡಿತದೆ, ಕಣ್ಣಿಗೆ ಹೊಡೆಯುವಾಗ ಇದಾಗ್ತದೆ. ಹಾಗೆ ಡಿಮ್ ಆ್ಯಂಡ್ ಡಿಪ್ಪರ್ ಮಾಡಿದ್ರೆ ಮೊದಲಿನವರೆಲ್ಲ ಮಾಡ್ತಿದ್ರು, ಡಿಮ್ ಆ್ಯಂಡ್ ಡಿಪ್ಪರ್ ಮಾಡಿದ್ರೆ ಅವರಿಗೂ ಕಾಣ್ತದೆ, ನಮಗೂ ಕಾಣ್ತದೆ, ರೋಡು ಕಾಣ್ತದೆ. ಈಗ ಎರಡು ಬ್ರೈಟ್ ಇದ್ದರೆ ಕ ಪಕ್ಕದಲ್ಲಿ ಗಾಡಿಗೆ ನಿಂತಿರ್ತದೆ ಒಂದು ಸೈಡ್, ಅದು ಕಾಣೋದಿಲ್ಲ.
ಹ್ಮ್
ಎರಡು ಬ್ರೈಟ್ ಆಗ ಒಂದೊಂದು ಈಗ ಆಕ್ಸಿಡೆಂಟ್ ಆಗ್ತದೆ.
ಆ ಒಳ್ಳೆ ಒಂದು ಕ್ರಮವನ್ನು ಈಗ ಬಿಟ್ಟು ಬಿಟ್ಟಿದ್ದಾರೆ.
ಹೈವೇಲಿ ಹೋಗುವಾಗ ಆ ಮುಂದ್ಗಡೆ ಲೈಟ್, ಈ ಕಡೆ ಲೈಟ್ ಕಾಣ್ತದೆ, ಲೆಫ್ಟ್ ಸೈಡಲ್ಲಿ ಲಾರಿ ನಿಂತಿರ್ತದೆ.
ಹ್ಮ್ ಹ್ಮ್
ಆಗ ಲಾರಿ ಏನು ನಿಲ್ಲುವ ಏನಾಗ್ತದೆ ಅಂತ ಹೇಳಿದ್ರೆ ಈ ಲೈಟ್ ಬೀಳುವಾಗ ಇವರೇ ಕಾಣೋದಿಲ್ಲ, ಆಗ ಆಕ್ಸಿಡೆಂಟ್ ಆಗ್ತದೆ, ಆಕ್ಸಿಡೆಂಟ್ ಆಗ್ತದೆ.
ಹಾಂ ಆಕ್ಸಿಡೆಂಟ್ ಆಗಿಬಿಡ್ತು.
ಆ ಡಿಮ್ ಅಂಡ್ ಡಿಪ್ಪರ್ ಬಂದರೆ ಈ ನಿಂತ ಲಾರಿಯು ಇದರಲ್ಲೂ ಕಾಣುತ್ತದೆ. ಈಗ ಹೆಚ್ಚಿನ ಅಂಶ ಆಕ್ಸಿಡೆಂಟ್ ಆಗೋದು ಇದೇ ಸ.
ನಮ್ಮ ಯುವ ಪೀಳಿಗೆಯ ಚಾಲಕರು ಆ ಬಗ್ಗೆ ಸ್ವಲ್ಪ ಗಮನ ಹರಿಸಿದ್ರೆ ಒಳ್ಳೆಯದು.
ಹೌದೌದು.
ಸರ್, ಈಗ ನೀವು ಬೇರೆ ಏನು ಹವ್ಯಾಸಗಳು ಇದೆ? ಈಗ
ಪತ್ರಿಕೆ ಓದ್ತೇನೆ, ಫಿಲಿಮ್ ಇದ್ದರೆ ಫಿಲಿಮ್ ನೋಡ್ತೇನೆ, ತುಂಬ ಹಳೆ ಹಳೆ ಕಾಲದಲ್ಲ ಸಿನಿಮಾ ಎಲ್ಲ ನೋಡ್ತೇನೆ.
ರೇಡಿಯೋ ಕೇಳುವಂಥ ಅಭ್ಯಾಸ ಇದೆ.
ಅಭ್ಯಾಸ ಇದೆ, ರೇಡಿಯೋ ಇದೆ.
ಈಗ ತುಂಬ ವರ್ಷದ ಹಿಂದೆ ಅಂದರೆ ಒಂದು ಕಾಲದಲ್ಲಿ ರೇಡಿಯೋನೇ ಪ್ರಾಮುಖ್ಯತೆಯನ್ನು ಪಡ್ಕೊಂಡಿತ್ತು.
ಹೌದೌದು, ಮೊದಲು ಮೊದಲು ರೇಡಿಯೋ ಇದ್ದದ್ದು.
ಓ
ಈಗಲೂ ನಾನು ಕೇಳ್ತೇನೆ, ಈಗಲೂ ರೇಡಿಯೋ ಇದೆ, ಫಿಲಿಪ್ಸ್ ರೇಡಿಯೋ ಇದೆ, ಈಗಲೂ ಕೇಳ್ತೇನೆ.
ಓ ಏನು ಕಾರ್ಯಕ್ರಮಗಳನ್ನು ಕೇಳ್ತಾ ಇದ್ದೀರಿ ರೇಡಿಯೋದಲ್ಲಿ?
ಕಾರ್ಯಕ್ರಮದ ವಾರ್ತೆದು ವಾರ್ತೆ ಮತ್ತು ಸುದ್ದಿಗಳು.
ಹಾಂ ಹಾಂ ಸ್ಥಳೀಯ ಸುದ್ದಿಗಳು. ನಿವೃತ್ತಿಯ ನಂತರ ಈಗಿನ ಒಂದು ಬದುಕು ನಿಮ್ಮದು ಹೇಗೆ ಸಾಗ್ತಾ ಇದೆ?
ರಿಟೈರ್ಡ್ ಆಗಿ ಎಂಟು ವರ್ಷ ಆಯಿತು. ಎಂಟು ವರ್ಷದ ನಂತರ ಒಂದು ಎರಡು ವರ್ಷ ಒಂದು ವರ್ಷವರೆಗೆ ನನಗೆ ಏನು ಮಾಡಲಿಕ್ಕೆ ಆಗಿಲ್ಲ. ಪುನಃ ಬೆಳಿಗ್ಗೆ ಏಳೋದು ಬೇಸರ ಆಗ್ತಾಯಿತ್ತು, ಬೆಳಿಗ್ಗೆ ಎದ್ದು ಹೋಗುವ ಹೋಗುವ ಅಂತ ಆಗ್ತಿತ್ತು.
ಹ್ಞೂ ಸ್ವಲ್ಪ ಬೇಸರ ಆಗ್ತಾ ಇತ್ತು. ಹ್ಞೂ
ಈಗ ಮತ್ತೆ ಸ್ವಲ್ಪ ಮರ್ತೋಗಿದೆ ಎಲ್ಲ, ಏನಾದರೂ ಮಕ್ಕಳೆಲ್ಲ ಆಟಗಳು ಮತ್ತು ಎಲ್ಲಾದರೂ ಒಂದೊಂದು ಟೈಮ್ ಕಾರಿದೆ, ಒಂದೊಂದು ಟೈಮ್ ಮಂಗಳೂರಿಗೆ, ಇಲ್ಲ ಆ ಮಗಳ ಮನೆಗೆ ಎಲ್ಲಾದರೂ ಹೋಗ್ತಾ ಬರುತ್ತೆ, ಹಾಂ ಹೋಗ್ತಾ ಬರುತ್ತೆ.
ಈಗ ಮಕ್ಕಳು ಮೊಮ್ಮಕ್ಕಳ ಜೊತೆ ಆಟ ಆಡೋದು, ಹಾಂ, ಟೂರ್ ಹೋಗಿ ಬರ್ತೀರಿ. ಈಗ ಇನ್ನೊಂದು ಸರ್, ಇರುವ ಭಾಗ್ಯವ ನೆನೆದು ಬಾರನೆಂಬುದನ್ನು ಬಿಡು, ಹರುಷಕ್ಕಿದೇ ದಾರಿ. ಇದು ಡಿ ವಿ ಜಿಯವರು ಹೇಳಿರುವಂಥ ಒಂದು ಮಾತು. ನಿಮಗೆ ಇದು ಎಲ್ಲಿ ನೋಡಿದ ನೆನಪಿದೆ?
ಬಸ್ಸಲ್ಲೇ ಬಸ್ಸಲ್ಲೇ ನೋಡಿ ನನಗೆ ಬಸ್ಸಲ್ಲಿ.
ಹೆಚ್ಚಿನ ನೆನಪಿಗೆ ಬಂತು ಈಗ.
ಹೌದು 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 ಬಸ್ಸಲ್ಲೇ ನೋಡಿ.
ಹೆಚ್ಚಿನ ಸರ್ಕಾರಿ ಬಸ್ಸುಗಳಲ್ಲಿ ಚಾಲಕನ ಸೀಟಿನ ಹಿಂಬದಿಯಲ್ಲಿ ಇರುವ ಭಾಗ್ಯವ ನೆನೆದು ಬಾರನೆಂಬುದನ್ನು ಬಿಡು, ಹರುಷಕ್ಕಿದೆ ದಾರಿ, ಈ ಒಂದು ಡಿ ವಿ ಜಿಯವರ ವಾಕ್ಯವನ್ನು ಬರೆದಿದ್ದಾರೆ.
ಹಾಂ ಹೌದು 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 ಹ್ಞೂ ಹಿಂಬದಿಯಲ್ಲಿದೆ, ಹಿಂಬದಿಯಲ್ಲಿ. ಹೌದು,
ಈಗ ನಿಮ್ಮ ಸೇವೆ ಈ ಮಾತಿನ ಹಾಗೆ ನಿಮಗೆ ತೃಪ್ತಿಯನ್ನು ತಂದಿದೆಯಾ ಸರ್?
ತೃಪ್ತಿ ತಂದಿದೆ ತಂದಿದೆ.
ಇಷ್ಟರವರೆಗೆ ನಮ್ಮ ರೇಡಿಯೋ ಕೇಳುಗರಿಗಾಗಿ ನಿಮ್ಮ ಒಂದು ಬದುಕಿನ ಅನುಭವದ ಮಾತುಗಳನ್ನು ಹೇಳಿದ್ದೀರಾ. ಹೊಸ ಪೀಳಿಗೆಯ ಇಂದಿನ ಚಾಲಕರಿಗೆ ನಿಮ್ಮ ಮಾತುಗಳು ಸ್ಫೂರ್ತಿದಾಯಕವಾಗಿರಲಿ ಅಂತ ಹಾರೈಸ್ತಾ ನಮ್ಮೆಲ್ಲ ಶ್ರೋತೃಗಳ ಪರವಾಗಿ, ಆಕಾಶವಾಣಿಯ ಪರವಾಗಿ ತಮಗೆ ಧನ್ಯವಾದಗಳು. ಜೊತೆಗೆ ನಿಮ್ಮ ಮುಂದಿನ ಬಾಳಿಗೆ ಶುಭ ಹಾರೈಕೆಗಳನ್ನು ಹೇಳ್ತಾ ಇದ್ದೇನೆ. ನಮಸ್ಕಾರ ಸರ್.
ನಮಸ್ಕಾರ.
ಕೇಳುಗರೆ, ಇದುವರೆಗೆ ಹಿರಿಯ ಜೀವಗಳ ಭಾವ ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಮಡಿಕೇರಿಯ ನಿವೃತ್ತ ಬಸ್ ಚಾಲಕರಾದ B K Narayana Rai ಅವರೊಂದಿಗೆ ಮಾತುಕತೆಯನ್ನ ಕೇಳಿದಿರಿ.
ಇದುವರೆಗೆ ಹಿರಿಯ ಜೀವಗಳ ಭಾವ ಹಿರಿಯ ನಾಗರಿಕರೊಂದಿಗೆ ಸಂವಾದ ಕೇಳಿದಿರಿ. ಪ್ರಸ್ತುತಪಡಿಸಿದವರು ಬಿಎಸ್ ರಫೀಕ್ ಅಹಮದ್. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.